Hello, good morning ಎಲ್ರಿಗೂ. ನಾನು Gayathri, welcome to my channel Gayu's Glitz. ಇವತ್ತು ಬ್ಯಾಡ್ಗಿ ಹೊರಟಿದ್ವಿ. ಬ್ಯಾಡ್ಗಿ ಅಂದರೆ ನಿಮಗೆಲ್ಲ ಗೊತ್ತಿರುತ್ತೆ, ಬ್ಯಾಡ್ಗಿ ಮೆಣಸಿನ್ಕಾಯಿಗೆ ನಮ್ಮ ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಕೂಡ ಬೆಲೆ ಇದೆ. ಹೌದು, ಬ್ಯಾಡ್ಗಿ ಚಿಲ್ಲಿ ಅಂದರೆ ಆ ಕಲರು, ಆ ಟೇಸ್ಟ್ಗೆ ಫೇಮಸ್ಸು. ಹಾಗೆ ನಮ್ಮಲ್ಲಿ ಉಮಾ ಮೇಡಮು ಬ್ಯಾಡ್ಗಿ ಚಿಲ್ಲಿನ ನಿಮಗೆ ಒನಕೆಯಲ್ಲಿ ಕುಡಿಸಿ ಪೌಡರ್ ಮಾಡಿ ಖಾರದ ಪುಡಿನ ಮಾಡಿ ಕೊಡ್ತಾ ಇದ್ದಾರೆ ಆಲ್ರೆಡಿ. ಇವತ್ತು ಹೋಲ್ಸೇಲ್ ಮಾರ್ಕೆಟ್ಗೆ ಹೋಗೋಣ, ಬ್ಯಾಡಗಿ ಮೆಣಸಿನ್ಕಾಯಿ ಮಾರ್ಕೆಟ್ಗೆ ಹೋಗೋಣಂತೆ. ಹೋಗ್ಬಿಟ್ಟು ಅಲ್ಲಿ ನೋಡೋಣ ಹೇಗಿರುತ್ತೆ ರೇಟ್, ಹೇಗಿರುತ್ತೆ ಮೆಣಸಿನ್ಕಾಯಿ ಹೇಗಿರುತ್ತೆ. ಅಮ್ಮನ್ನೂ ಕರ್ಕೊಂಡು ಹೋಗ್ತಾ ಇದ್ದೀವಿ, ಜೊತೆಗೆ ವೀಣಾ ಮೇಡಮ್, ಯೋಗ ಮೇಡಮ್, ವೀಣಾ ಮೇಡಮ್ ಇರ್ತಾರೆ, ಉಮಾ ಮೇಡಮ್ ಇರ್ತಾರೆ, ಅಮ್ಮ ಇರ್ತಾರೆ. ಸೊ ಅಮ್ಮನಿಗೆ ಇದ್ರ ಬಗ್ಗೆ ತುಂಬ ನಾಲೆಜ್ ಇರೋದ್ರಿಂದ ಇವತ್ತು ಅಮ್ಮನ್ನೇ ಕರ್ಕೊಂಡು ಹೋಗ್ತಾ ಇದ್ದೀವಿ. ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗುತ್ತೆ ಮೆಣಸಿನ್ಕಾಯಿ ಕ್ವಾಲಿಟಿ ಹೇಗಿದೆ, ಕಾಸ್ಟ್ ಹೇಗಿದೆ. ಈಗ ಸೀಸನ್ ಒಂದು ಸುವರ್ಣ ಅವಕಾಶ ನಿಮ್ಮೆಲ್ಲರಿಗೂ ಏನಂದರೆ, ಇವತ್ತು ಸೀಸನ್, ಈಗ ಸೀಸನ್ ಸ್ಟಾರ್ಟ್ ಆಗಿರೋದ್ರಿಂದ ನೀವು ತೊಗೋಬೋದು, ಇವಾಗ ಚೀಪಾಗೂ ಸಿಕ್ಕತ್ತೆ. ಬನ್ನಿ, ಜರ್ನಿ ಹೇಗಿರುತ್ತೆ. ಫಸ್ಟಿಗೆ ಈಗ ವೀಣಾ ಮೇಡಮ್, ನಮ್ಮ ಯೋಗ ಮೇಡಮ್ ಕೂಡ ದಾವಣಗೆರೆಯವರು, ಅವ್ರ ತವ್ರ ಮನೆ ದಾವಣಗೆರೆ, ಅವ್ರ ಮನೆಗೆ ಹೋಗ್ತಾ ಇದೀವಿ. ಅವ್ರ ಮನೆಗೆ ಹೋಗಿ ಅವ್ರನ್ನೆಲ್ಲ ಮೀಟ್ ಮಾಡಿ ಅಲ್ಲಿಂದ ಉಮಾ ಮೇಡಮ್ನ ಪಿಕ್ ಮಾಡಿಕೊಂಡು ಹರಿಹರಕ್ಕೆ ಹೋಗೋಣ. ಉಮಾ ಮೇಡಮ್ ಫೋನ್ ಮಾಡಿದರು, ಅವರು ಬರ್ತಾ ಇದ್ದಾರೆ. ಇವಾಗ ಎಲ್ಲರೂ ಸೇರಿಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಜರ್ನಿ ಚೆನ್ನಾಗಿರುತ್ತೆ. ಅಲ್ಲಿ ನಮ್ಮ ಯೋಗ ಮೇಡಮ್ ಅವ್ರ ಅಕ್ಕನ ಮನೆಗೆ ಹೋಗ್ತೀವಿ, ಬ್ಯಾಡಗಿಗೆ ಹೋಗಿ ನೋಡೋಣ ಏನೆಲ್ಲ ಆಗುತ್ತೆ ಅಂತ ನೋಡ್ಬಿಟ್ಟು ನಿಮಗೆ ತಿಳಿಸ್ತೀನಿ. vlog ನ ಕಂಪ್ಲೀಟ್ ನೋಡಿ, ಇಷ್ಟ ಒಂದು ಲೈಕ್ ಮಾಡಿದ್ರೆ ಮಾತ್ರ ಮರಿಬೇಡಿ.
ಮೇಡಮ್, ಈ ಸೈಜ್ ಇದು ಸಿಗುತ್ತಾ? ಇದು ಬಿಸಕಲ್ಲು ನೋಡ್ರಿ, ದೊಡ್ಡದೈತಿ.
ಅದು ಒಬ್ರು ಹಿಂಗೆ ನಿಮ್ಮಂಗೆ ಯಾರೋ ಯೂಟ್ಯೂಬ್ನವ್ರು ಪರಿಚಯ ಆಗಿ ಮೈಸೂರಲ್ಲಿ ಕೊಟ್ಟಿದ್ರು. ಅದು ಅವ್ರ ಅಮ್ಮ ಇಟ್ಕೊಂಡದ್ದಂತೆ.
ಮ್ಯಾಮ್, ಇವಾಗ ನಾನು ಮನೆಗೆ ಅಷ್ಟೆಲ್ಲ ಸಾಕಲ್ವಾ ಮ್ಯಾಮ್?
ಏನೇನು
ಈ ಹೊಸ ಮನೆಗೆ?
ಏ, ಮನೆಗೊಂದು ಹಾಕ್ಸ್ಕೊಳ್ರಿ, ಮಾಮೂಲು ಚೆನ್ನಾಗಿರೋದೆ ಸ್ವಂತ ಮನೆಗೆ.
ಅಲ್ಲ ವೀಣಾ, ಈಗ ಬಳಸಲ್ಲ, ಪೂಜೆಗಷ್ಟೇ ಅಲ್ಲ, ಬೀಸಕಲ್ ಇಷ್ಟು ಸಾಕು, ಒಳಕಲ್ ಬೇಕು ಚೆನ್ನಾಗಿರೋದು.
ಅಷ್ಟೇ. ಹಾ
ಕಟ್ಟೆ ಮೇಲೆ ಇದು ಸ್ಲಾಬ್ ಹಾಕ್ಸ್ತಿದಿರಲ್ಲ
ಹ್ಞೂ, ಬಿಸಕಲ್ ಸರ್.
ಹಾ ಹಾ
ಕಿಚನ್ ಅಲ್ಲಿ, ಸಿಮೆಂಟ್ ಅಲ್ಲಿ ಕಟ್ಸ್ತಿದ್ರು ಅಥವಾ
ಅದೇ ಬೇಕಾದ್ರೆ ಕಟ್ಸ್ಕೊಬೇಕು.
ಈಗ ನೀವ್ ಹೆಂಗೆ ನೀವು ಮಾಡಿಸ್ತಿರೋದು ಹೆಂಗೆ?
ಅಲ್ಲ, ನೀವು ಬಾ
ಇದೇನು ಪ್ಲಾನ್ ಇಲ್ಲ ಮ್ಯಾಮ್ ನಮಗೆ.
ಇಂಟೀರಿಯರ್ ಸ್ಟಾರ್ಟ್ ಮಾಡಿದಿರಾ
ಇಲ್ಲ ಇಲ್ಲ ಇಲ್ಲ, ಇನ್ನೂ ಸ್ಟಾರ್ಟ್.
ಮನೆ ಕಟ್ತಿದಾರ.
ವೀಣಾ? ಇಂಟೀರಿಯರ್ ಬರೀ ಕಾರ್ಡ್ಬೋರ್ಡ್ ಅಲ್ಲೇ ಮಾಡಿದ್ರೆ ಬಳಕೆ ಬರಲ್ಲ, ಕಟ್ಟೆನೆ ಕಟ್ಸ್ಬೇಕು ಕೆಳಗಡೆ.
ಹಾ ಹಾ
ಕಟ್ಸ್ಬಿಟ್ಟು ಅದಕ್ಕೆ ಗ್ರಾನೈಟ್ ಹಾಕ್ಸಿ ಅದ್ರ ಮೇಲೆ ಇಂಟೀರಿಯರ್
ಆಮೇಲೆ ಡೋರ್ ಅಷ್ಟೇ,
ಅದ್ರ ಮೇಲೆ ಮಾಡಿಸ್ಬೇಕು, ಇಲ್ಲಾಂದ್ರೆ ಮತ್ತೆ ನೆಲ ಒರೆಸ್ಬೇಕಾದ್ರೆ
ಮಾಡಿಸ್ಕೋಬೇಕು.
ಡೋರ್ ಅಷ್ಟೇ ಇಂಟೀರಿಯರ್.
ಅದಕ್ಕೆ ತಗುಲುತ್ತೆ ಬರೇ ಇದಿದ್ರೆ.
ಹಾ, ಮಾಡ್ಯುಲರ್ ಕಿಚನ್ ಮಾಡಿಸಿದ್ರು ನೀವು
ಮಾತಾಡ್ಬೇಕಾ? ಅದಕ್ಕೆ ಹಿಡ್ಕಂದಿಯ. ನಮಸ್ಕಾರ, ಬರ್ರಿ ಬ್ಯಾಡಗಿಗೆ ಹೋಗೋಣ ಬರ್ರಿ ಎಲ್ರು. ಮೆಣ್ಸಿಕತ್ತಾರಣ ಹೋಗಿ ಬ್ಯಾಡಗಿ ಮೆಣ್ಸಿ.
ಸೊ ಫೈನಲಿ ನಾವು ಬ್ಯಾಡ್ಗಿನ ತಲುಪಾಯಿತು. ಬ್ಯಾಡ್ಗಿ ಆ್ಯಕ್ಚುಲಿ ನಮ್ಮ ದಾವಣಗೆರೆಯಿಂದ 1 ಅವರ್ ಜರ್ನಿ, 1 ಗಂಟೆ. 1 ಗಂಟೆಲಿ ನಾವು ಬ್ಯಾಡ್ಗಿ ತಲುಪಾಯಿತು. ಅವತ್ತು ಮಾರ್ಕೆಟ್ ಡೇ, ಅಂದರೆ ನಾವು ಹೋಗಿದ್ದು ಸೋಮವಾರ. ಸೋಮವಾರ ಮತ್ತು ಗುರುವಾರ ಎರಡೂ ದಿನ ಮಾರ್ಕೆಟ್ ಡೇ. ಹಾಗೆ ಇಡೀ ವರ್ಷ ನಿಮಗೆ ಮೆಣಸಿನ್ಕಾಯಿ ಸಿಕ್ಕುತ್ತೆ. ಹೇಗೆ ಅಂದರೆ ಕೋಲ್ಡ್ ಸ್ಟೋರೇಜಲ್ಲಿ ಅವರು ಸ್ಟೋರ್ ಮಾಡಿ ಇಟ್ಟಿರ್ತಾರೆ, ಮೆಣಸಿನ್ಕಾಯಿ ಸಿಕ್ಕುತ್ತೆ. ಬಟ್ ಚೀಪಾಗಿ ಮೆಣಸಿನ್ಕಾಯಿ ಬೇಕು ಅಂದರೆ ಈ ಸೀಸನಲ್ಲಿ ತೊಗೋಬೇಕು. ಈಗ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಳ್ಳೋಂಥ ಸೀಸನು, ಖಾರದ ಪುಡಿ ಕುಟ್ಸ್ಕೊಳ್ಳೋಂಥ ಸೀಸನು ಈಗ ಸೀಸನ್ ಆಗಿರೋದ್ರಿಂದ ಈ ಟೈಮಲ್ಲಿ ನಾವು ಅಂದರೆ ಪ್ರತಿ ವರ್ಷ ಈ ಮಂತಲ್ಲಿ ನಾವು ತೊಗೋಬೇಕಾಗತ್ತೆ.
ನೋಡ್ಬೋದು, ಉಮಾ ಮೇಡಮು ಬಂದಿದ್ದಾರೆ, ವೀಣಾ, ಯೋಗ ಮೇಡಮು, ನಮ್ಮಮ್ಮ. ಈಗ ಕ್ವಾಲಿಟಿ ಚೆಕ್ಕಿಂಗ್ ನಮ್ಮಮ್ಮ.
<laughs>
ಸೂಪರ್.
ಉಮಾ ಮೇಡಮ್ಗೂ ಒಂದು ಹೋಲ್ಸೇಲ್ ಮಾರ್ಕೆಟ್ ನೋಡ್ಕೊಂಡು ಹೋಗಿರೋದ್ರಿಂದ ಅವ್ರಿಗೂ ಒಂದು ಐಡಿಯಾ ಇರುತ್ತೆ. ವೀಣಾ ಅವರ ಅಕ್ಕ ಅವರ ಅಂಗಡಿಗೆ ನಾವೀಗ ಬಂದಿದ್ದೀವಿ, ನೋಡ್ಕೊಂಡು ಹೋಗೋಣ. ವೀಣಾ, ನೀವು ಎಷ್ಟು ಸಲ ಬಂದಿದ್ರಿ ಇಲ್ಲಿ? ಮೋಸ್ಟ್ಲಿ ಹೋಲ್ಸೇಲ್ ಮಾರ್ಕೆಟಿಗೆ ಬಂದೇ ಇಲ್ಲ ನೀವು?
ಬಂದಿಲ್ಲ ಮ್ಯಾಮ್, ಬಂದಿಲ್ಲ.
ಬಂದಿಲ್ಲ.
APMCಗೆ ಬರಲ್ಲ ಯಾರು.
ಅದೇ, ಬಟ್ ಬ್ಯಾಡಗಿ 25 ವರ್ಷದಿಂದ ಬರ್ತಾ ಇದ್ದೀನಿ.
ನಾವು ಫಸ್ಟ್ ಮೆಣಸಿನ್ಕಾಯಿ ನೋಡಕ್ ಬಂದ್ರದ್ ಬ್ಯಾಡಗಿಗೆ. ಎಷ್ಟೋ ವರ್ಷದಿಂದ ಬ್ಯಾಡಗಿಗೆ ಹೋಗಿ ಮೆಣಸಿನ್ಕಾಯಿ ತರೋಣ ಮೆಣಸಿನ್ಕಾಯಿ ತರೋಣ ಫ್ರೆಂಡ್ ಎಲ್ಲ ಮಾತಾಡ್ತಿದ್ವಿ, ಒಂದ್ಸರಿನೂ ಬರೋದಿಲ್ಲ. ಬ್ಯಾಡಗಿ ಮೆಣಸಿನ್ಕಾಯಿನೇ ತಗೊಂಡ್ರು ಅಲ್ಲೇ ಹರಿಹರ ದಾವಣಗೆರೆ ಅಲ್ಲೇ ತಗೊಂಡ್, ದಾವಣಗೆರೆನೇ ಜಾಸ್ತಿ ತಗೊಂತಿದ್ವಿ.
ಮಾರ್ಕೆಟಿಗೆ ಬರುತ್ತೆ.
ಇವತ್ತೇ ಫಸ್ಟ್ ಬಂದು ಖುಷಿ ಆಗ್ತೈತಿ ಮೆಣಸಿನ್ಕಾಯಿ ನೋಡಿದ್ರೆ. ಮನ್ಯಾಗ ಉಣ್ಣಾರ್ ಇಲ್ಲಿದ್ರು ಏನಿಲ್ಲಿದ್ರು ಎಷ್ಟು ಮೆಣಸಿನ್ಕಾಯಿ ಒಳ್ಳೆ ಸಿಕ್ಕಿದ್ರೆ ಎಷ್ಟು ತಗೋಬೇಕು ಅನ್ನಂಗೆ ಆಕತ್ತೆ. ಹಂಗೆ ಬರ್ರಿ ಎಲ್ರು, ಈ ಸರಿ ಮೆಣಸಿನ್ಕಾಯಿ ಕ್ವಾಲಿಟಿ ಮೆಣಸಿನ್ಕಾಯಿ ತೋರಿಸ್ತೀನಿ, ಎಲ್ಲರಿಗೂ ತೋರಿಸ್ತೀನಿ ಬರ್ರಿ. ಗುಂಟೂರು, ಬ್ಯಾಡಗಿ, ದೇವನೂರು. ಆಮೇಲೆ ನೋಡ್ರಿ ಇಲ್ಲಿ ಹಳ್ಳಿ ಕಾಯೆಲ್ಲ ಎಂತೆಂಥವು ಬಂದವೆ ಅಂತ ನೋಡಮ್ಮ. ಅಲ್ಲಿ ಬೆಳ್ಳಗೆ ಹಂಗೆ ಇದು ಬರೀ ಸಣ್ಣ ಸಣ್ಣ ಹೊಲ್ದಾಗ ಬೀಚು ಅಂತಾರಲ್ಲ ಅಷ್ಟು ಅಂಥವೆಲ್ಲನೂ ಅದಾವು.
ಅದೇ ಲಾಸ್ಟ್
ಹೋಟ್ಲರು ಅವರು ಕಡಿಮೆ, ತುಂಬ ಕಡಿಮೆ.
ಅವು ಸ್ವಲ್ಪ ಕಡಿಮೆ.
ಈಗೊಂದು 2ರಿಂದ 3 ತಿಂಗಳು ಸೀಸನ್ ಇರುತ್ತೆ. ಈ ಮಾರ್ಕೆಟ್ಗೆ ಹೋಗಿ ಮೆಣಸಿನ್ಕಾಯಿ ತರೋದು ಅಸಾಧ್ಯವಾದ ಮಾತು. ಕಾರಣ, ನಿಮಗೆ ಅಲ್ಲಿ 1 kg 2 kg ಮೆಣಸಿನ್ಕಾಯಿ ಯಾರೂ ಕೊಡಲ್ಲ. ಎರಡನೇದು, ಯಾವ ಅಂಗಡಿಯಲ್ಲಿ ಅಂತ ತಗೊಳ್ತೀರಾ? ನಿಜ ಹೇಳ್ತೀನಿ, 150 ಎಕರೆ ಇದೆ ಈ ಮಾರ್ಕೆಟ್. ಆ 150 ಎಕರೆಯಲ್ಲಿ ಫ್ಯಾಕ್ಟ್ರಿ ಇದೆ ಖಾರದ ಪುಡಿದು, ಮೆಣಸಿನ್ಕಾಯಿ, ಓನ್ಲಿ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಮಾರ್ಕೆಟೇ 150 ಎಕರೆ ಇದೆ ಅಂತೆ. ಅಷ್ಟಲ್ಲದೆ ಈ ಮಾರ್ಕೆಟಲ್ಲಿ ನಮ್ಮ ಕರ್ನಾಟಕದ ಮೂಲೆ ಮೂಲೆಯಿಂದ ರೈತರು ಬೆಳೆದಿರುವಂಥ ಮೆಣಸಿನ್ಕಾಯಿ ತೊಗೊಂಡು ಇಲ್ಲಿಗೆ ಬರ್ತಾರೆ. ಗುಂಟೂರು ಇರ್ಬೋದು, ಆಂಧ್ರದ ಬಾರ್ಡರ್, ನಮ್ಮ ಕರ್ನಾಟಕ ಬಾರ್ಡ್ರಲ್ಲಿರೋ ಆಂಧ್ರದ ಎಷ್ಟೋ ಮೆಣಸಿನ್ಕಾಯಿ ತಳಿಗಳು ಇಲ್ಲಿ ಬರುತ್ತೆ. ಇದರಲ್ಲಿ ತುಂಬ ಫೇಮಸ್ ಅಂತಂದರೆ ಬ್ಯಾಡಗಿ ಮೆಣಸಿನ್ಕಾಯಿ, ದೇವನೂರು ಮೆಣಸಿನ್ಕಾಯಿ ಅಂತ ನಾವು ಕರಿತೀವಿ. ಆದರೆ ದೇವನೂರು ಮೆಣಸಿನ್ಕಾಯಿ ಅಲ್ಲ, ಅವ್ರು ಹೇಳಿದ್ದು ದೇವನೂರಲ್ಲಿ ಬೆಳೆಯೋ ಅಂಥ ಬ್ಯಾಡಗಿ ಮೆಣಸಿನ್ಕಾಯಿ. ಇನ್ನೊಂದು ಆಶ್ಚರ್ಯಕರವಾದ ವಿಷಯ ಎಲ್ಲ, ಬ್ಯಾಡಗಿಯಲ್ಲಿ ಮೆಣಸಿನ್ಕಾಯಿನೇ ಬೆಳೆಯಲ್ವಂತೆ. ಇದು ಕೇಳಿ ನನಗೆ ಸಿಕ್ಕಾಪಟ್ಟೆ ಆಶ್ಚರ್ಯ ಆಯಿತು. ಹೌದು, ಬ್ಯಾಡಗಿ ಮಾರ್ಕೆಟ್ ಫೇಮಸ್ಸು, ಬ್ಯಾಡಗಿಯಲ್ಲಿ ಮೆಣಸಿನ್ಕಾಯಿ ಬೆಳೆಯಲ್ಲ, ದೇವನೂರಲ್ಲಿ ಮೆಣಸಿನ್ಕಾಯಿ ಬೆಳೀತಾರೆ. ದೇವನೂರಲ್ಲಿ ಬೆಳೆಯೋ ಮೆಣಸಿನ್ಕಾಯಿನ ತಂದು ಬ್ಯಾಡಗಿಯಲ್ಲಿ ಮಾರ್ಕೆಟ್ ಮಾಡ್ತಾರೆ. ನೋಡಿ, ನಾವೆಲ್ಲ ಎಳೆದ್ಬಿಟ್ಟು ಈಗ ಹೊಮ್ಮರಡಿ ಅಂದರೆ ವೀಣಾ ಯೋಗ ಮೇಡಮ್ ಇದ್ದಾರಲ್ಲ, ವೀಣಾ ಅವರ ಅಕ್ಕನ ಶಾಪ್ ಅದು, ಅಂದರೆ ಅವ್ರ ಭಾವನ ಶಾಪು, ಭಾವನ ಹೆಸರು ಹೊಮ್ಮರಡಿ. ಅಂದರೆ ಅವ್ರು ಅಲ್ಲೆಲ್ಲ ನಮಗೆ ಉತ್ತರ ಕರ್ನಾಟಕದ ಸೈಡು ನಾವು ಸರ್ನೇಮ್ ಇಟ್ಟೆ ಮೆನ್ಷನ್ ಮಾಡೋದು. ನಿಮಗೆ ಇನ್ನೂ ಗೊತ್ತಿದೆಯೋ ಇಲ್ಲ, ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಅನ್ನೋದೆಲ್ಲ ಸರ್ನೇಮ್ ಇರುತ್ತೆ ಆ ಕಡೆ. ಇವರು ಹೊಮ್ಮರಡಿ ಅಂಥೇಳಿ ಸರ್ನೇಮ್.
ತೆಗೆ, ನನ್ನ ಕೂಡ ತೆಗಿಯಪ್ಪ ದೇವ್ರೆ, ತೆಗಿ.
ಎಲ್ಲ ರೈತರಪ್ಪ, ಎಲ್ಲ ರೈತರು, ಎಲ್ಲ ರೈತರು.
ರೈತರು ತೆಗೀರಿ. ಹಂಗ ಹೇಳಿದ್ರೆ ಏನು ಎಷ್ಟು ಸಿಕ್ಕಿ ಬರ್ತೀವೋ ನೀನು ಮರೆ.
ಹೇಗೆ ಯಾವ್ದು ಚಾನಲ್ ಇದು?
ಇದು GAYU'S GLITZ ಅಂತ YouTube channel.
YouTube channel, SP channel ಐತ್ರಿ. ಸ್ಪೀಚ್ ಏನಿಲ್ಲ, ಮಾತಾಡೋದಿಲ್ಲ.
ಇಲ್ಲಿ ಮಂಡಿ ಅಂತಂದರೆ ಅಂಗಡಿ, ಒಬ್ಬೊಬ್ರದ್ದು ಒಂದೊಂದು ಅಂಗಡಿ. ಇದು ಅವರ ಭಾವನ ಸ್ವಂತ ಅಂಗಡಿ ಹೊಮ್ಮರಡಿ. ನೀವು ನೋಡ್ಬೋದು ಯತೀಶ್ ಟ್ರೇಡರ್ಸ್ ಅಂತಿದೆಯಲ್ಲ, SCR Hommaradi ಅವರ ಅಂಗಡಿಯ ಹೆಸರು. ನೀವು ಈ ಬೋರ್ಡ್ ನೋಡಿಕೊಂಡ್ರೆ ಒಳ್ಳೆಯದು. ಹಾಗೆ ನಿಮಗೆ ಈಗ ನಾನು ನಂಬರ್ ಡಿಸ್ಪ್ಲೇ ಕೊಡ್ತೀನಿ, ಅವರ ಅಕ್ಕನ ನಂಬರ್ ಕೊಡ್ತೀನಿ. Because ಅವ್ರ ಭಾವ ಈ ಮೆಣಸಿನ್ಕಾಯಿ ವ್ಯಾಪಾರದಲ್ಲಿ ಈ 3 ತಿಂಗಳು ಎಷ್ಟು ಬ್ಯುಸಿ ಇದ್ದಾರೆ ಅಂದರೆ ರಾತ್ರಿ ಮಲ್ಗೋಕ್ಕೂ ಮನೆಗೆ ಹೋಗ್ತಾ ಇಲ್ವಂತೆ. ಬೆಳಗಿನ ಜಾವ 4 ಗಂಟೆಗೆ ಮನೆಗೆ ಹೋಗೋದು, ಫ್ರೆಶ್ ಅಪ್ ಆಗೋದು, ಮತ್ತೆ ಬರೋದು. ರೈತರು ಎಲ್ಲ ಆಡ್ ಟೈಮಲ್ಲೂ ತರ್ತಾರೆ. ಹಾಗೆ ಇವರು GST ಬಿಲ್ನೊಂದಿಗೆ ನಮಗೆ ಮೆಣಸಿನ್ಕಾಯಿ ಕೊಡ್ತಾರೆ. ಕಾರಣ ಇವರು ಹರಾಜಿನಲ್ಲಿ ಬಿಡ್ಡಿಂಗ್ ಮಾಡಿ ಮೆಣಸಿನ್ಕಾಯಿನ ಕೊಂಡ್ಕೊಳ್ಳೋದ್ರಿಂದ, ಸೊ ಇದು ಬಿಡ್ಡಿಂಗ್ ಅಲ್ಲ, ಏನು ಹೇಳ್ತಾರೆ, ಮರ್ತೋಗಿದೆ ನನಗೆ, ಒಟ್ಟು ಹರಾಜಿನಲ್ಲಿ ತೊಗೊಳ್ತಾರೆ, ಬಿಡ್ಡಿಂಗೇ ಅಲ್ವಾ ಕರೆಕ್ಟು, ತೊಗೊಳ್ತಾರೆ. ಅದ್ರಲ್ಲಿ ತೊಗೊಳ್ಳೋದ್ರಿಂದ ಅದು ಗೌರ್ಮೆಂಟಿಗೆ ಟ್ಯಾಕ್ಸ್ ಕಟ್ಟಿನೇ ತೊಗೊಳ್ತಾರೆ. ಟ್ಯಾಕ್ಸ್ GST bill ಹಾಕಿ ನಿಮ್ಗೆ ಕೊಡ್ತಾರೆ. ಬನ್ನಿ ಈಗ ಅವ್ರ ಭಾವನ್ನ ಮಾತಾಡ್ಸೋಣ, ಸ್ವಲ್ಪ ವಿಷಯನ ತಿಳ್ಕೊಂಡ್ಬಿಟ್ಟು ನಾನು ನಿಮಗೆ ಮುಂದಕ್ಕೆ ತಿಳಿಸ್ತಾ ಹೋಗ್ತೀನಿ. Hello Veena.
Hi ma'am, ಹೇಳಿ.
ಸೊ ಇಲ್ಲಿ ತನಕ ಯೋಗ ಹೇಳ್ಕೊಡ್ತಿದ್ರು, ಅದು ಎಲ್ಲ ಆಯ್ತು. ಈಗ ಎಲ್ಲರನ್ನೂ ಚಿಲ್ಲಿ ಮಾರ್ಕೆಟ್ ಅಂದ್ರೆ ಮೆಣಸಿನ್ಕಾಯಿ ಮಾರ್ಕೆಟ್, ಸ್ಪೆಷಲಿ ನಮ್ಮ ಇಂಟರ್ನ್ಯಾಷನಲ್ ಮಾರ್ಕೆಟ್ ಅಲ್ಲಿ ತುಂಬಾ ವ್ಯಾಲ್ಯೂ ಇರುವಂತ ಬ್ಯಾಡಗಿ ಮೆಣಸಿನ್ಕಾಯಿ, ಆ ಬ್ಯಾಡಗಿಗೆ ಬಂದಿದೀವಿ ನಾವು ಇವತ್ತು. ಕಾರಣ ವೀಣಾ ಹೇಳ್ತಾರೆ ಈಗ ಯಾಕೆ ನಾವು ಒಂದು ಬ್ಯಾಡಗಿ ಕರ್ಕೊಂಡ್ ಬಂದಿರ ಅಂತ. ಎಸ್ ವೀಣಾ.
ನಮಸ್ತೆ. ಆಕ್ಚುಲಿ ನಮ್ಮ ಅಕ್ಕ, ದೊಡ್ಡಕ್ಕ ನನ್ನ ಬ್ಯಾಡ್ಗೆಯಲ್ಲಿರೋದು, ನಮ್ಮ ಬಾವರು ಇವರು, ದೊಡ್ಡ ಬಾವರು.
ನಮಸ್ತೆ ಸರ್.
ಸೊ ಅವ್ರದ್ದು 35 years, 35 years ಇದ್ದ APMC ಯಾರ್ಡಲ್ಲಿ ಒಣ ಮೆಣಸಿನ್ಕಾಯಿ ಅಂಗಡಿ ಇದೆ.
ಹಾಂ,
ಸೊ ಅದನ್ನ ಇಂಟ್ರೊಡ್ಯೂಸ್ ಮಾಡೋಣ.
ಒಣ ಮೆಣಸಿನ್ಕಾಯಿ.
ಸರ್ ನಿಮ್ಮ ಹೆಸರು?
ಕ್ಲೋಸ್ ಮಾಡಿ. ಮೇಡಮ್, ನಮ್ಮ CR Hombardi ಅಂತಂದು.
ಹೊಮ್ಮರಡಿ.
ಹೌದು.
ಹೊಮ್ಮರಡಿ, ಓಕೆ ಓಕೆ. ಈ ಮೂಲತಃ ನೀವು ಬ್ಯಾಡಗಿಯವರೇನಾ ಸರ್?
ಹಾಂ, ಬ್ಯಾಡಗಿಯರು ಮೇಡಮ್.
ಹುಟ್ಟಿ ಬೆಳೆದಿದ್ದೆಲ್ಲ ಬ್ಯಾಡಗಿ?
ಬೆಳೆದಿದ್ದಿಲ್ಲ, ಅಲ್ಲಿ ಪಕ್ಕ ಹಳ್ಳಿದೆ.
ಹಾ.
ನಾವು ಹೆಚ್ಚು ಕಡಿಮೆ ಇಲ್ಲಿ 40-45 ವರ್ಷ ಆಯ್ತು ಇಲ್ಲಿ.
ಓ, ನೀವು ಈ ಬಿಸ್ನೆಸ್ ಎಷ್ಟು ವರ್ಷದಿಂದ?
ಈ ಬಿಸ್ನೆಸ್ ಹೆಚ್ಚು ಕಡಿಮೆ ಒಂದು 30 ವರ್ಷ ಮೇಲೆ.
ಹೌದಾ?
ಹೌದು.
ಈಗ ಸುಮಾರು ಜನ ಈಗ ನಮಗಿರೋ ಸಬ್ಸ್ಕ್ರೈಬರ್ಸ್ ಎಲ್ಲ ಬೆಂಗಳೂರು ದೊಡ್ಡ ದೊಡ್ಡ ಸಿಟಿಯಲ್ಲಿ ಇದ್ದಾರೆ.
ಓಕೆ.
ಅವ್ರ ಖಾರದ ಪುಡಿ ಗೊತ್ತು, ಆಮೇಲೆ ಒಣ ಮೆಣಸಿನ್ಕಾಯಿ ಸೂಪರ್ ಮಾರ್ಕೆಟ್ ಅಲ್ಲಿ ಹೋಗಿ 100 ಗ್ರಾಮ್ ಪ್ಯಾಕೆಟ್, 1/4 ಕೆಜಿ ಪ್ಯಾಕೆಟ್ ತಗೊಂಬಂದು ಯೂಸ್ ಮಾಡೋದು ಗೊತ್ತು.
ಹೌದು
ಇಷ್ಟು ದೊಡ್ಡ ಮಾರ್ಕೆಟ್ ನಮ್ಗೆ ಇವತ್ತು ಒಂಥರ ವಿಶೇಷವಾಗಿದೆ ನೋಡ್ಲಿಕ್ಕೆ.
ನಾವು ಇವತ್ತೇ ನೋಡಿದೀವಿ.
ನೀವ್ ಇದೇ ಘಾಟಲ್ಲಿ ಇದ್ರಲ್ಲಿ ಇರ್ತೀರಾ, ಏನು ಡಿಫ್ರೆನ್ಸ್ ಏನ್ ಅನ್ಸಲ್ಲ ನಿಮಗೆ?
ಹೌದು ಹೌದು ಹೌದು. ಹೊಂದ್ಕೆ ಬಿಟ್ಟದು ಮೇಡಮ್, ಅದಕ್ಕೆ ಅಡಾಪ್ಟ್ ಆಗಿಬಿಟ್ಟದೆ, ಇದಕ್ಕೆ ಅಡಾಪ್ಟ್ ಆಗಿಬಿಟ್ಟದೆ.
ಓಕೆ ಓಕೆ. ಅದೇ ಇನ್ ಮುಂದಕ್ಕೆ ಸ್ವಲ್ಪ ಈ ಮೆಣಸಿನ್ಕಾಯಿನ ನಮ್ಮ ಜನಗಳಿಗೆ ಪರಿಚಯಿಸೋಣ ಅಂತ ನಾವ್ ಅನ್ಕೊಂಡ್ ಬಂದಿರೋದು ಇವತ್ತು.
ಸುಮಾರು.
ಸೊ ನೀವು ಅಂದಮೇಲೆ ಆನ್ಲೈನ್ ಯಾರಾದ್ರು ಕೇಳಿದ್ರೆ ಕಳ್ಸ್ಕೊಡ್ತೀರಾ ಅಂತ ಕೇಳಿದ್ ಖುಷಿ ಆಯ್ತು.
ಅವಶ್ಯವಾಗಿ ಅವಶ್ಯವಾಗಿ. ಹಾಂ ಹಾಂ ಹಾಂ
ಅದೇ ವೀಣಾ ಹೇಳ್ತಾ ಇದ್ರು, ನಿಮ್ಮ ಮೆಣಸಿನ್ಕಾಯಿಗಳ ಬಗ್ಗೆನೂ ಸ್ವಲ್ಪ ತೋರಿಸಿ ಮಾಹಿತಿ ಕೊಡಿ, ಯಾವ್ಯಾವ ರೀತಿ ಮೆಣಸಿನ್ಕಾಯಿ, ಯಾವ್ದು ಖಾರ ಇರುತ್ತೆ, ಯಾವ್ದು ಬಣ್ಣ ಇರುತ್ತೆ ಅಂತ ಹೇಳಿ.
ಹಾಂ ಹಾಂ. ಹೌದು ಹೌದು, ಹಾಂ, ಹೌದು.
ಅದು ನಮಗ್ ಗೊತ್ತಿಲ್ಲ, ನಮ್ಮ ಅಮ್ಮಂಗೆ ಸ್ವಲ್ಪ ಗೊತ್ತು, ನಮಗ್ ಗೊತ್ತಿಲ್ಲ.
ಹಾಂ ಹಾಂ.
ನೀವು ಯಾವ್ಯಾವ ತರ ಮೆಣಸಿನ್ಕಾಯಿ ನಿಮ್ಮ ಇದ್ರಲ್ಲಿ ಸಿಗುತ್ತೆ ಅಂತನೂ ತೋರಿಸಿ, ಯಾರಿಗೆ ಯಾವ್ದು.
ತೋರ್ಸೋಣ ತೋರ್ಸೋಣ ಮೇಡಮ್. ಇದು ಮುಗಿಸ್ಕೊಂಡಾದ್ಮೇಲೆ ಹೊರಗಡೆ ತೋರಿಸ್ತೇನೆ,
ಇವ್ರಿಗೆ ಪಕ್ಕಾ ಗೊತ್ತಾಗತ್ತೆ ಅವ್ರಿಗೆ.
ಹಾ, ನೀವೇನಾದ್ರು
ತೋರಿಸ್ತೇನೆ.
ಇದ್ರಾಗ ಏನದು?
ಹೇಳ್ಬೇಕಂದ್ರೆ ಹೇಳ್ಬೋದು.
ಹೆಚ್ಚಿದೇನಿಲ್ಲ, ಇದು ನಾವು ಕಳಿಸ್ಕೊಡೋದು ಹೆಚ್ಚು ಕಡಿಮೆ ನಾವು ರಿಟೈಲ್ ಅಂತಂದ್ರೆ ಕೆಜಿ, ಕಿಲೋ, 2 ಕಿಲೋ ಹಿಂಗೆ ಕಳಿಸ್ಕೊಡೋಕ್ಕಾಗಲ್ಲ.
ಹ್ಮ್. ಹೌದು.
ನಾವು ಕಳಿಸ್ಕೊಟ್ರೆ 5 ಮೂಟೆಯಿಂದ 10 ಮೂಟೆ ಹಿಂಗೆ ಕಳಿಸ್ಕೊಡ್ಬೋದು ನಾವು.
ಹ್ಮ್.
ಹೂವು ಮೂಟೆ
ಹೋಲ್ಸೇಲ್. ಹಾಂ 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 ಹಾಂ.
ಒಂದು ಹೋಲ್ಸೇಲ್ ಕಳಿಸ್ಬೋದು. ಯಾಕೆ ಕಿಲೋ 2 ಕಿಲೋ ಅಂತಂದ್ರೆ ಇಲ್ಲಿ ಪ್ಯಾಕೇಜಿಂಗ್ ಪ್ರಾಬ್ಲಮ್ ಭಾಳ ಆಗ್ತೈತಿ, ನಂತರ ಶಾರ್ಟೇಜ್ ಜಾಸ್ತಿ ಬರ್ತೈತಿ ಮೇಡಮ್.
ಹ್ಮ್ ಹ್ಮ್. ಹೌದು. ಹ್ಮ್
ಈಗ ಹೆಚ್ಚು ಕಡಿಮೆ ಈಗ ಮಾಲ್ ಗೀಲ್ ಹೋದ್ನಂದ್ರೆ ಒಂದು ಕಾಲು ಕಿಲೋಕ್ಕೆ 100ರಿಂದ 150 ರೂಪಾಯಿ ತೊಗೊಂತಾರೆ ಅವರು.
ಹ್ಮ್. ಹೌದು.
ಬಟ್ ನಮ್ಮಲ್ಲಿ ಹಂಗಲ್ಲ, ಈಗ 150 ರೂಪಾಯಿ 1 ಕಿಲೋದಿಂದ ಸ್ಟಾರ್ಟ್ ಆಗ್ತೈತಿ ನಮ್ಮಲ್ಲಿ. ಅಂದರೆ ಇಲ್ಲಿ ಹೋಲ್ಸೇಲ್ ಕೊಡ್ತಾವಲ್ಲ, ಬೇರೆ ಕಡೆ ಆದ್ನಂದ್ರೆ ಹೆಚ್ಚಿನ ಪ್ರಮಾಣ ರೇಟ್ ತೊಗೊಂತಾರ.
ಹ್ಮ್ ಹ್ಮ್.
ಅಂದರೆ
ಬ್ಯಾಡಗಿ ಮೆಣಸಿನ್ಕಾಯಿ ಸೂಪರ್ ಮಾರ್ಕೆಟ್ ಅಲ್ಲಿ 250, 300 ಅಲ್ವಾ ವೀಣಾ?
ಕಾಲು ಕಿಲೋ ರೀ.
ಹಾ, ಅಯ್ಯೋ ಜಾಸ್ತಿ.
ಅಲ್ಲಿ ಅಲ್ಲಿ
ಜಾಸ್ತಿ.
ಹೌದು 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 ಹೌದು.
ಜಾಸ್ತಿ ಇದೆ.
250.
ಹ್ಮ್
ನಮ್ಮಲ್ಲಿ 450 ರೂಪಾಯಿ 1 ಕಿಲೋ ಬೀಳ್ತೈತಿ.
ಹ್ಮ್.
ಅಲ್ಲೆಲ್ಲ ಕಾಲು ಕಿಲೋ ಮಾರ್ತಾರ, ಕಾಲು ಕಿಲೋ ಮಾರ್ತಾರ.
ಹೌದು. ಹ್ಮ್. ಹೌದು
150ರಿಂದ 200, 250 ಹಿಂಗೆ ಬ್ಯಾಡಗಿ ಮೆಣಸಿನ್ಕಾಯಿ ಮಾರ್ತಾರೆ.
ಹೌದು.
ಬಟ್ ನಾವು ಅಲ್ಲಿ ಹೋಲ್ಸೇಲರ್ ಆಗೋದ್ರಿಂದ ರೇಟ್ ಕಡಿಮೆ ಆಗ್ತೈತಿ.
ಹ್ಮ್ ಹ್ಮ್
ನಂತರ ಈ ವರ್ಷದ ವಾತಾವರಣಕ್ಕೆ ಹೆಚ್ಚು ಕಡಿಮೆ ಆಗೋದ್ರಿಂದ ರೇಟ್ ಹೆಚ್ಚು ಕಡಿಮೆ ಆಗ್ತೈತಿ.
ಹ್ಮ್.
ಈಗ ಸುಮಾರು 68,000 ಮಟ್ಟ ಹೋಗಿತ್ತು ಕ್ವಿಂಟಲ್ಗೆ.
ಓ. ಹ್ಮ್
ಈಗ 45ರಿಂದ 48, 50,000 ಮಟ್ಟ ಬಂದೈತಿ. ಈಗ ಸ್ವಲ್ಪ ಕಡಿಮೆ ಆಗೈತಿ, ಸೀಸನ್
ಈಗ ಕಡಿಮೆ ಆಗೈತಿ, ಈಗ ಕಡಿಮೆ ಆಗೈತಿ.
ಹ್ಮ್.
ಇರೋದ್ರಿಂದ.
ಹೌದು.
ಹೌದ್ರಿ. ನಂತರ ಇದರಲ್ಲಿ ಖಾರದ ಪ್ರಮಾಣ ಹೆಚ್ಚು ಕಡಿಮೆ ಆಗ್ತೈತಿ.
ಹ್ಮ್ ಹ್ಮ್.
ಅಂದ್ರೆ ಗುಂಟೂರು ಬೇರೆ,
ಹ್ಮ್
ಹೌದು.
5531, 2043 ನಾನಾ ನಮೂನಿ ವೆರೈಟಿ ಇದಾವೆ.
ಹ್ಮ್
ಆ ವೆರೈಟಿ ತಕ್ಕಂಗೆ ಯಾರು ಯಾವ್ದು ಕೇಳ್ತಾರ ಅದನ್ನ ನಾವು ಸಪ್ಲೈ ಮಾಡೋಕೆ ಚಾನ್ಸಸ್ ಐತೆ.
ಹ್ಮ್. ಓಕೆ. ಹ್ಮ್.
ನಂತರ ಈಗ ಕೆಲವೊಂದಿಷ್ಟು ಜನ ಖಾರ ಕೇಳ್ತಾರ.
ಹೌದು
ಈಗ ಹೆಚ್ಚು ಕಡಿಮೆ ರಾಜಸ್ಥಾನಿ ಅಂದ್ರೆ ಮಾರ್ವಾಡಿಗಳು ಡಬ್ಬಿ ಮೆಣಸಿನ್ಕಾಯಿ ಕೇಳ್ತಾರೆ, ಅವ್ರಿಗೆ ಖಾರ ಕಡಿಮೆ ಇರಬೇಕು.
ಹೌದು. ಕಡಿಮೆ ಇರಬೇಕು.
ಅದನ್ನ ಕೇಳಿದಾಗ ಅದನ್ನ ಸಪ್ಲೈ ಮಾಡ್ಬೋದು ನಾವು, ಅದು ಮಾಡೋಕೆ ಚಾನ್ಸ್ ಐತೆ.
ಹ್ಮ್ ಹ್ಮ್ ಹ್ಮ್.
ಹೌದು ಹೌದು ಹೌದು.
ಸರಿ ಸರಿ. ಇವಾಗ ನೀವು ನಮ್ಗೆ ಮೆಣಸಿನ್ಕಾಯಿ ವೆರೈಟಿನೂ ತೋರಿಸಿ.
ಹ್ಞೂ ರೀ.
ಹಾಗೆ ಈಗ ನೀವು ಹೇಳಿದ್ದು ಚೀಲಗಟ್ಟಲೆ ತಗೋಬೇಕು ಅಂದ್ರೆ ಈಗ ರೇಷನ್ ಅಂಗಡಿಯವರು ಅಥವಾ ಇಬ್ಬಿಬ್ರು ಮೂರ್ ಮೂರ್ ಜನ ಸೇರ್ಸಿ ತಗೋಬಹುದು.
ಹೌದೌದು, ಹೋಲ್ಸೇಲ್ ಪ್ರಾವಿಷನ್ ಸ್ಟೋರ್ನವ್ರು ಇರ್ತಾರೆ.
ಹ್ಮ್
ಈಗ ನಾವು ತುಮಕೂರು ಕಳಿಸ್ಕೊಡ್ತೇವೆ.
ಹ್ಮ್
ಪ್ರತಿ ತಿಂಗಳಿಂದ 25ರಿಂದ 30 ಚೀಲ ತೊಗೊಂತಾರೆ ಅವ್ರು ನಮ್ಮಲ್ಲಿ.
ಹ್ಮ್ ಹ್ಮ್ ಹ್ಮ್.
ಅವರು ಹೆಚ್ಚು ಕಡಿಮೆ ಹೋಟೆಲ್ನವ್ರಿಗೆ, ಫಂಕ್ಷನ್ ಇದ್ದವ್ರಿಗೆ, ಅವ್ರಿಗೆಲ್ಲರಿಗೂ ಅವ್ರ ಚೀಲ 50 ಕೆಜಿ, 25 ಕೆಜಿ ಹಿಂಗೆ ಮಾರ್ತಾರೆ ಅವ್ರು.
ಓ, ಮಾರ್ತಾರೆ. ಹ್ಮ್ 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 ಹ್ಮ್
ಹೆಚ್ಚು ಕಡಿಮೆ ಒಂದು ತಿಂಗಳಿಗೆ 30ರಿಂದ 35 ಚೀಲ ಹೋಗ್ತಾವ್ರಿ.
ಹ್ಮ್
ಹಿಂಗೆ ಒಂದು ಪ್ರಾವಿಷನ್ ಸ್ಟೋರ್ ಇತ್ತಂದ್ರೆ, ಹೋಲ್ಸೇಲ್ ಅಂಗಡಿ ಇತ್ತಂದ್ರೆ ಅವ್ರಿಗೆ ಕಳಿಸ್ಕೊಡೋಕೆ ಚಾನ್ಸ್ ಐತಿ.
ಹ್ಮ್.
GST number ಇದ್ರೆ ಭಾಳ ಅನುಕೂಲ ಆಗ್ತೈತಿ ನಮಗೆ.
ಅನುಕೂಲ.
GST number ಬೇಕು ರೀ ಬಿಲ್ ಹಾಕಲಿಕ್ಕೆ.
ಹ್ಮ್. ಹೌದು.
ಅದು GST number ಇದ್ರೆ ಈಗ ನಮ್ಮಲ್ಲಿ ಹೆಚ್ಚು ಕಡಿಮೆ ಈ ಟೆಂಡ್ರ್ ಇರೋದ್ರಿ.
ಹ್ಮ್.
ಇಲ್ಲಿ ಯಾವುದೇ ರೀತಿ ಟೂ ನಂಬರ್ ಮಾಡೋಕ್ಕೆ ಚಾನ್ಸಸ್ ಇಲ್ಲ.
ಇಲ್ಲ, ಹೌದು.
ಹ್ಮ್
ಈ ಟೆಂಡ್ರ್ ಇರೋದಕ್ಕಿಂತ ನಾವು GST ಬಿಲ್ನ ಮುಖಾಂತರ ನಾವು ಕಳಿಸ್ಕೊಡ್ತೇವೆ ನಾವು.
ಕಳ್ಸ್ಕೊಡ್ತೀವಿ.
ಹೌದು ಹೌದು ಹೌದು.
ಹಿಂಗಾಗಿ ಕಿಲೋ 2 ಕಿಲೋ ಮಾರಕ್ ಆಗೋದಿಲ್ಲ ಅಂತಂದ್ರೆ.
ಖಾರದ ಪುಡಿ ಆಯ್ತು, ಈಗ ಖಾರದ ಪುಡಿ ಕಳಿಸ್ತಾ ಇದ್ರಿ. ಈಗ ಸರ್ ಹೇಳಿದ್ ಕೇಳಿಸ್ಕೊಂಡ್ರೆ ಅವರು ಚೀಲಗಟ್ಲೆ ಕೊಡ್ತೀವಿ ಅಂತ. ಒಂದ್ ಕೆಲಸ ಮಾಡ್ರಿ, ಚೀಲಗಟ್ಲೆ ನೀವು ತಗೊಳ್ರಿ, ಕೆಜಿ ಅರ್ಧ ಕೆಜಿ 1 ಕೆಜಿ 2 ಕೆಜಿ ಕೇಳೋರ್ಗೆ ನೀವು ಕಳ್ಸ್ಕೊಡ್ರಿ.
ಅದೇ ನಾವೀಗ ಬಂದಿದ್ದೀವಿ.
ನೀವು ತಗೊಂಡ್ ಹೋಗಿ ದೇವರಗೆರೆ.
ಈಗ ನಾನು ಇಲ್ಲಿ ಯಾವ್ದು ಚೆನ್ನಾಗಿದೆ ಕ್ವಾಲಿಟಿ ವಿಚಾರಿಸ್ಬಿಟ್ಟು ತಗೊಂಡೋಗಿ ನಾನು ಅದ್ರ ಪುಡಿ ಮಾಡಿ.
ಶಾರ್ಟೇಜ್ ಭಾಳ ಬರ್ತೈತಿ ಇದು.
ಮೆಣಸಿನ್ಕಾಯಿನೂ ಕೊಡ್ತೀರಾ ಕೇಳಿದ್ರೆ?
ಮೆಣಸಿನ್ಕಾಯಿ ಅದು ಇದು 1/4 ಕೆಜಿ ಮೆಣಸಿನ್ಕಾಯಿ ಅಂದ್ರೇನೆ ಅದು ಪಾರ್ಸಲ್ಲು ಭಾಳ ಆಗುತ್ತೆ ಅದು.
ಇಲ್ಲ ಇಲ್ಲ, ಶಾರ್ಟೇಜ್ ಭಾಳ ಬರ್ತೈತೆ. ಅವ್ರು ಕೇಳಿದ್ನಲ್ಲ ಮುಂದೆ ಡಿಮ್ಯಾಂಡ್
ಸೊ ನೀವು ಸರ್ ಹೇಳಿದ್ ಕೇಳಿದ್ರಿ.
ಲಾಸ್ಟ್ ಆಫ್ ಕೆಜಿ
ಹೋಲ್ಸೇಲ್ ಮಾರ್ಕೆಟು, ಹೋಲ್ಸೇಲ್ ಅಂಗಡಿಯವರು ಯಾರಾದರೂ ಬೇಕು ಅಂದ್ರೆ, ಅಂದ್ರೆ ಹೋಲ್ಸೇಲ್ ಅಂಗಡಿಯವರಲ್ಲ, ರೇಷನ್ ಅಂಗಡಿ ಇದ್ರೆ ನಿಮಗೆ ಹೋಲ್ಸೇಲ್ ಆಗಿ ಬೇಕು ಅಂದ್ರೆ ಸರ್ನ ಕಾಂಟ್ಯಾಕ್ಟ್ ಮಾಡಿ, ಅವ್ರು ನಿಮಗೆ ಮೂಟೆಗಟ್ಟಲೆ ಕಳಿಸ್ಕೊಡ್ತಾರೆ.
ಹಾಂ ಹಾಂ ಅಷ್ಟೇ.
ಇನ್ನು ಅದಕ್ಕಿಂತ ಕಡಿಮೆ ಪ್ರಮಾಣದಲ್ಲಿ ಬೇಕು ಅಂದರೆ ಅವ್ರ ಮನೆಯವ್ರ ಹತ್ರ ಇವತ್ತು ರಿಕ್ವೆಸ್ಟ್ ಮಾಡೋಣ, ನಾವು ಬಂದಿದ್ದೀವಿ ಹೇಗಿದ್ರು ಈಗ ಅದೇ ಬಿಸ್ನೆಸ್ ಇರೋದ್ರಿಂದ ಈ ಸರ್ ಇದನ್ನ ಮಾಡ್ಕೊಳ್ಳಿ ದೊಡ್ಡ ಬಿಸ್ನೆಸ್ನ, ಮನೇಲಿ ಅವ್ರು ಚಿಕ್ಕದಾಗಿ ನಿಮಗೆ ಬೇಕಾದರೆ ಕಳ್ಸ್ಕೊಡೋಕೆ ಒಂದು ವ್ಯವಸ್ಥೆ ನಾವು ಮಾಡೋಣ. ಸರಿ ಸರ್, ಇವಾಗ ಒಂದು ಸ್ವಲ್ಪ ಮೆಣಸಿನ್ಕಾಯಿನ ಪರಿಚಯ ಮಾಡ್ಕೊಡ್ರಿ.
ಅವಶ್ಯ ಅವಶ್ಯ
ನಾವು ಇನ್ನೂ ಮೋಸ್ಟ್ಲಿ ಭಾಳ ಹೊತ್ತು ಇಲ್ಲಿ ಇರೋಕ್ಕಾಗಲ್ಲ ಅನ್ಕೋತೀವಿ. ಮೆಣಸಿನ್ಕಾಯಿ ನೋಡಿಕೊಂಡು ನಾವು ನಿಮ್ಮ ಮನೆಗೆ ಹೊರಡ್ಬಿಡ್ತೀವಿ.
ಅವಶ್ಯ ಅವಶ್ಯ ಅವಶ್ಯ.
ನಾವು ಅವ್ರ ಭಾವನ ಹತ್ರ ಎಲ್ಲ ರೀತಿಯ ಮೆಣಸಿನ್ಕಾಯಿ ವೆರೈಟೀಸ್ನ ತಿಳ್ಕೊಳ್ತಾ ಇದ್ವಿ. ಅವ್ರು ತೋರಿಸ್ದಂಗೆ ತೋರಿಸ್ದಂಗೆ ನಾವು ಪ್ರಶ್ನೆನೂ ಹಾಕ್ತಾ ಇದ್ವಿ. ಅಲ್ಲಿ ತಿಳ್ಕೊಂಡು ಕೂಡ ನಾವು ಯಾವ ರೀತಿ ನಾವು ತರಿಸ್ಕೋಬೇಕು ಅಂತ ಯೋಚನೆ ಮಾಡಿ ಮಾತಾಡ್ತಾ ಇದ್ವಿ. ನೋಡಿ, ಒಂದು ವಿಡಿಯೋ ಮಾಡಬೇಕಂದ್ರೆ ನಾವು ಎಷ್ಟು ದೂರ travel ಮಾಡಬೇಕು, ಇದರ ಹಿಂದೆ ನಮ್ಮ ಸಮಯ ಹೋಗುತ್ತೆ. ನಾನು ಯಾವತ್ತೂ ಹಣದ ಲೆಕ್ಕ ಹಾಕಲ್ಲ. ಹೌದು, ಅಫ್ಕೋರ್ಸ್ ದುಡ್ಡು ಖರ್ಚಾಗುತ್ತೆ, ಬಟ್ ನಮ್ಮ ಸಮಯ ತುಂಬ ಮುಖ್ಯ. ಒಂದು ಇಡೀ ದಿನ ನಮ್ಮ ಮನೆಯವರು ಕೂಡ ಶಾಪ್ ಕ್ಲೋಸ್ ಮಾಡಬೇಕು, ವಾಟರ್ ಪ್ಲ್ಯಾಂಟ್ದೆಲ್ಲ ಹೇಳ್ಬಿಟ್ಟು ಬರಬೇಕು ಹುಡುಗರಿಗೆ, ಮನೆ ಕೆಲಸದವ್ರು ಕಟ್ಟಿಸ್ತಾ ಇದ್ದೀವಲ್ಲ ಅಲ್ಲಿ ಹೇಳಿ ಬರಬೇಕು. ಹಾಗೆ ನೀವು ನೋಡಿದ್ರಿ ಈ ಸಲ ಈ ಸೋಮವಾರ ಮಂಗಳವಾರ ನಾನು ವೀಡಿಯೋನೇ ಹಾಕಲಿಲ್ಲ, ಕಾರಣ ನನಗೆ ಎಡಿಟಿಂಗಿಗೆ ಅವತ್ತು ಟೈಮೇ ಸಿಗಲಿಲ್ಲ. ಈ ಥರ ನಾವೆಲ್ಲೇ ಒಂದು ವಿಡಿಯೋ ಶೂಟ್ ಮಾಡಬೇಕು ಅಂದರೆ ಅದ್ರ ಹಿಂದಿನ ಶ್ರಮ ತುಂಬ ಇರುತ್ತೆ, ತುಂಬ ಕಷ್ಟ ಇರುತ್ತೆ. ನಾವು ಹೋಗಿ ಬಂದು ಅದನ್ನು ಎಡಿಟಿಂಗ್ ಮಾಡಿಕೊಂಡು ನಿಮ್ಮನ್ನು ತಲುಪಿಸೋ ಅಷ್ಟರಲ್ಲಿ ಒಂದೇ ಆಸೆ. ಇದೆಲ್ಲ ವಿಶೇಷತೆ ಅಲ್ವಾ, ನಮ್ಮ ಕರ್ನಾಟಕದಲ್ಲಿ ಎಂತೆಂಥ ಅದ್ಭುತಗಳಿದೆ ಅಂತ ನಾವು ತಿಳ್ಕೊಳ್ತೀವಿ, ಪ್ಲೇಸಸ್ನ ಟೂರಿಸ್ಟ್ ಪ್ಲೇಸಸ್ ವಿಸಿಟ್ ಮಾಡ್ತೀವಿ. ನನ್ನ ಪ್ರಕಾರ ಇದು ಕೂಡ ಒಂದು ಅದ್ಭುತವಾದ ಜಾಗ. ಇದು ಯಾವುದೇ ಒಂದು ಟೂರಿಸ್ಟ್ ಪ್ಲೇಸ್ಗಿಂತ ಕಡಿಮೆ ಇಲ್ಲ. Because ನಮಗೆ ಈ ಥರ ಪ್ರತಿ ಊರಲ್ಲೂ ನೋಡ್ಲಿಕ್ಕೆ ಸಿಕ್ಕಿದರೆ ಇದರಲ್ಲಿ ಯಾವ ಆಶ್ಚರ್ಯ ಇರ್ತಾ ಇದ್ದಿಲ್ಲ. ಆದರೆ ನಮ್ಮ ಕರ್ನಾಟಕದಲ್ಲಿ, ಇಡೀ ನಮ್ಮ ಏಷ್ಯಾದಲ್ಲಿ ಸೆಕೆಂಡ್ ಲಾರ್ಜೆಸ್ಟ್ ಮಾರ್ಕೆಟ್ ಇದು. ಮೊದಲನೆಯ ಬಿಗ್ಗೆಸ್ಟ್ ಚಿಲ್ಲಿ ಮಾರ್ಕೆಟ್ ಗುಂಟೂರಲ್ಲಿ, ಎರಡನೆಯ ಬಿಗ್ಗೆಸ್ಟ್ ಚಿಲ್ಲಿ ಮಾರ್ಕೆಟ್ ಅಂದರೆ ಮೆಣಸಿನ್ಕಾಯಿ ಮಾರ್ಕೆಟ್ ಇರೋದು ನಮ್ಮ ಈ ಬ್ಯಾಡಗಿಯಲ್ಲಿ. ಎಷ್ಟು ಹೆಮ್ಮೆಯ ವಿಚಾರ ಅಲ್ವಾ? ಸೊ ನೋಡಿ, ನಮ್ಮ ಸೌತ್ ಇಂಡಿಯಾದಲ್ಲೇ ಇದೆ ಎರಡು ಬಿಗ್ಗೆಸ್ಟ್ ಮಾರ್ಕೆಟ್ಗಳು, ಒಂದು ಆಂಧ್ರದಲ್ಲಿ, ಒಂದು ಕರ್ನಾಟಕದಲ್ಲಿ. ಆ ಬಿಸಿಲು ನಿಜವಾಗ್ಲೂ ತಡ್ಕೊಳಕ್ಕೆ ಆಗ್ತಾ ಇರಲಿಲ್ಲ. ಆಮೇಲೆ ಮಾಸ್ಕ್ ತೆಗೆದು ನಮಗೆ 5 ನಿಮಿಷ ಇರೋಕ್ಕಾಗ್ತಾ ಇರಲಿಲ್ಲ, ಅಷ್ಟು ಕೆಮ್ಮು ಬರ್ತಾಯಿತ್ತು.
ಒಂದು ಸೂಪರ್ 10, ಇದು ಸೂಪರ್ 10 ಖಾರ ಜಾಸ್ತಿ ಇರ್ತೈತಿ.
ಇಲ್ಲೇ ಕಲರ್ ಡಿಫ್ರೆನ್ಸ್ ತೋರಿಸ್ಬಿಡ್ರಿ.
ಹಾಂ, ಇದು ಖಾರ ಜಾಸ್ತಿ ಇರ್ತೈತಿ ಸೂಪರ್ 10 ಅಂತ. ಏನಂದ್ರೆ ಇದು 5531 ಇದು.
ಕಲರ್ ಡಿಫ್ರೆನ್ಸ್ ಐತೆ ನೋಡಿ.
ಅಲ್ವಾ? ಡಬ್ಬಿಗೆ ಒಂದು ಹಾಕ್ಸ್ಬಿಡ್ರಿ ಸರ್ ಇಲ್ಲಿ.
ಡಬ್ಬಿ ಒಂದು ತಂಬರ್ಪೊಂದು ಸ್ವಲ್ಪ ಶಾಂಪಲ್.
ಡಬ್ಬಿಕಾಯಿ ಪಕ್ಕ ಬ್ಯಾಡ್ಗೆ ಅಂದ್ರಲ್ಲ ಅದು
ಹಾಂ, ಅಲ್ಲಿದೆ
ಇದೆ
ಕ್ವಾಲಿಟಿ ಯಾವ್ದಾದ್ರು
ಪಕ್ಕ
ಅದು
ಚೆನ್ನಾಗೈತೆ ಹೇಳ್ರಿ ಸರ್.
ಬೇಡ.
ಅದಲ್ಲ.
ಹ್ಞೂನಮ್ಮ, ಅಲ್ಲಿ ಹಾಕಿದ್ರೆ ಅಲ್ಲಿಂದ ತೆಗೆದಾಕಿದ್ರೆ.
ಇದ್ಯಾವ್ದು ಹೇಳಿ ಸರ್?
ಇವೆರಡು ಪಕ್ಕ ಬ್ಯಾಡಗಿರಿ ಇವು. ಅಂದ್ರೆ KDL ಅಂತಾರೆ ಇವಕ್ಕೆ. ನಮ್ಮಲ್ಲಿ ಬ್ಯಾಡಗಿ ವೆರೈಟಿ, ಬ್ಯಾಡಗಿ ವೆರೈಟಿ ಅಂತಾರಲ್ಲ, ಇವೇ original ಬ್ಯಾಡಗಿ. ಡಬ್ಬಿರಿ ಇದು 480ರಿಂದ 550ರ ಮಟ್ಟ ಇವತ್ತಿನ ಪ್ರೆಸೆಂಟ್ ರೇಟ್ ಮಾರ್ಕೆಟ್.
ದಿನ ಚೇಂಜ್ ಆಗುತ್ತೆ ಅಲ್ಲ, ವಾರಕ್ಕೊಂದ್ಸರಿ ಚೇಂಜ್ ಆಗುತ್ತೆ.
ಅದು ಡಿಮ್ಯಾಂಡ್ ಇದ್ದಂಗೆ ರೀ. ಇದು ಸದ್ಯಕ್ಕೆ ಇದು 130ರಿಂದ 150, 155ರ ಮಟ್ಟ ಆಗ್ತದೆ ರೀ.
ಅದೇ ಮೇಡಮ್ ರೋಡಾಗ ಮಾರ್ತಾರೆ 250.
ಇದು ರೋಡ್ನಲ್ಲಿ ಮಾರೋದು ಇದೆ ರೀ.
ಹ್ಞೂ, ಅದೇ ಬ್ಯಾಡಗಿ ಬ್ಯಾಡಗಿ ಅಂತ ಮಾರ್ತಾರೆ.
ಹಾಂ,
ಅದು ನಮ್ಮೂರು ರೇಟ್ ಅದು ಐತಲ್ಲ ಅಲ್ಲಿ ಚೆನ್ನಾಗೈತೆ.
ಇದು ನೋಡಿ.
ನಿಮಗೆ ಯಾರಾದರೂ ಅಂಗಡಿ ಇದ್ದರೆ, ನಿಮ್ಮಲ್ಲಿ ದೊಡ್ಡ ದೊಡ್ಡ ಮಾರ್ಕೆಟ್ ಇತ್ತು ಅಥವಾ ನಿಮಗೆ ಬೇಕಾಯಿತು ಅಂದರೆ ಹೋಲ್ಸೇಲ್ ದರದಲ್ಲಿ ನೀವು ಪ್ಯಾಕೆಟ್ಗಟ್ಟಲೆ ಅಂದರೆ 30 kg 40 kg ಈ ಥರ ನೀವು ತೊಗೋಬೇಕಾಗತ್ತೆ. ನಾನು ನಂಬರ್ ಕೊಟ್ಟಿರ್ತೀನಿ, ರೇಖಾ ಅಂಥೇಳಿ ವೀಣಾ ಮೇಡಮ್ ಅವರ ಅಕ್ಕನ ನಂಬರ್ ಅದು. ಅವರಿಗೆ ಕಾಲ್ ಮಾಡಿ ನಿಮಗೆ ಎಷ್ಟು ಬೇಕು ಹೋಲ್ಸೇಲ್ ತರಿಸ್ಕೊಳ್ಳಿ. ಅದು ಬಿಟ್ಟು ಮನೆಯಲ್ಲಿ ಹೆಣ್ಮಕ್ಳು ಒಗ್ಗರಣೆಗೆ ಬೇಕು, ಖಾರದ ಚಟ್ನಿಗೆ ಬೇಕು, ಸಾಂಬಾರು ಪೌಡ್ರು ಮಾಡ್ಸೋಕ್ಕೆ ಬೇಕು ನಮಗೆ ಮೆಣಸಿನ್ಕಾಯಿ ಅಂತ ಅನ್ನೋರು ಉಮಾ ಮೇಡಮ್ಗೆ ನಮ್ಮ ಚಿಲ್ಲಿ ಪೌಡ್ರನ್ನ ತಲುಪಿಸ್ತಾ ಇದ್ದಾರಲ್ಲ, ಮಂಜುಷಾ ಚಿಲ್ಲಿ ಪೌಡರು, ಉಮಾ ಮೇಡಮ್ಗೆ ಕಾಲ್ ಮಾಡಿ ಅವ್ರು ನಿಮಗೆ ಮಿನಿಮಮ್ 1 kg ತೊಗೊಳ್ಳೇಬೇಕು. ಅರ್ಧ kg ಎಲ್ಲ ಕೇಳಬೇಡಿ, ತಲುಪ್ಸೋಕ್ಕಾಗಲ್ಲ. ಹಾಗೆ ಇನ್ನೊಂದು ವಿಚಾರ ಹೇಳ್ತೀನಿ, KDL ಅನ್ನೋ ಬ್ರ್ಯಾಂಡ್ ಮೆಣಸಿನ್ಕಾಯಿನ ನೀವು ಅವ್ರ ಹತ್ರ ಕೇಳಿ ತರಿಸ್ಕೊಳ್ಳಿ. KDL ಮೆಣಸಿನ್ಕಾಯಿ ಕಲರು ಸೂಪರು, ಟೇಸ್ಟು ಸೂಪರು, ಹೊಟ್ಟೆ ಕೆಡಲ್ಲ, ತುಂಬ ಖಾರ ಇರಲ್ಲ, ಗುಂಟೂರು ಖಾರ ಥರ ಖಾರನೂ ಇರಲ್ಲ, ತುಂಬ ಒಳ್ಳೆ ಮೆಣಸಿನ್ಕಾಯಿ ಅದು. ಅಲ್ಲಿ ನೋಡ್ರೆ ಎಲ್ಲ ವೆರೈಟಿಯಲ್ಲಿ KDL is the best. ನೀವು ಯಾರಾದರೂ 30 kg 40 kg ತರಿಸ್ಕೊಳ್ಳೋದಾದರೆ ಅದನ್ನೇ ತರಿಸ್ಕೊಳ್ಳಿ. ಮನೇಲಿ 1 kg 2 kg ಬೇಕಾದರೂ ಇನ್ನೊಮ್ಮೆ ರಿಪೀಟ್ ಮಾಡ್ತಾಯಿದ್ದೀನಿ, ಉಮಾ ಮೇಡಮ್ಗೆ ಕಾಲ್ ಮಾಡಿ ಅವ್ರ ಹತ್ರ ನೀವು ಮೆಣಸಿನ್ಕಾಯಿನ ತರಿಸ್ಕೊಳ್ಳಿ. ಈಗ ನಂಬರ್ ಡಿಸ್ಪ್ಲೇ ಕೊಡ್ತೀನಿ. ಹಾಗೆ ಯಾವುದಕ್ಕೂ ಅವಸರ ಮಾಡಬೇಡಿ, ಕಳಿಸ್ಕೊಡ್ತಾರೆ. ನೀವು ಅವ್ರ ಹತ್ರ ಕೇಳಿ ಯಾವಾಗ ಕಳಿಸ್ಕೊಡ್ತೀರಾ ಅಂತ ಕೇಳಿಬಿಟ್ಟು ತಿಳ್ಕೊಂಡು ನೀವು ವ್ಯವಹಾರ ಮಾಡಿ. ವೀಣಾ ಮೇಡಮ್ ಅವ್ರ ಅಕ್ಕ ನಿಮಗೆ ಹೋಲ್ಸೇಲ್ ಮೆಣಸಿನ್ಕಾಯಿ ತಲುಪಿಸ್ಕೊಡ್ತಾರೆ. 30 kgನೋ 40 kgನೋ ನಿಮಗೆ ಎಷ್ಟು ಬೇಕು ನೀವು ತರಿಸ್ಕೊಳ್ಳಿ. ಹಾಗೆ ನೋಡಿ, ಇವರೆಲ್ಲ ಬೇರೆ ಬೇರೆ ಊರಿಂದ ಬಂದಿರೋ ರೈತರು, ಅವರಿಗೆ ಅವ್ರದ್ದೇ ಒಂದು ಮಳಿಗೆ, ಇದು ಅಂಗಡಿಯಲ್ಲಿ ಮಲ್ಗಕ್ಕೆ ಜಾಗ ಮಾಡಿಕೊಟ್ಟಿರ್ತಾರೆ. ಅವರಿಗೆಲ್ಲ ಊಟದ ವ್ಯವಸ್ಥೆ ಮಾಡ್ತಾರೆ ಇವರು. ಹಲೋ, ನಾವು ವೀಣಾ ಅವ್ರ ಅಕ್ಕನ ಮನೆಗೆ ಬಂದ್ವಿ ಬ್ಯಾಡಗಿಯಲ್ಲಿ. ಸಖತ್ ಪೀಸ್ಫುಲ್ ಆಗಿದೆ ಮನೆ. ನಿಮ್ಗೊಂಚೂರು ತೋರಿಸ್ತೀನಿ. ವಾತಾವರಣ ತುಂಬ ಚೆನ್ನಾಗಿದೆ, ಗಾರ್ಡನ್ನು ಆ್ಯಂಬಿಯನ್ಸ್ ಭಾಳ ಬ್ಯೂಟಿಫುಲ್ ಆಗಿದೆ, ತೋರಿಸ್ತೀನಿ.
ಮಾರ್ಕೆಟಿಂದ ನೇರವಾಗಿ ನಾವು ಹೋಗಿದ್ದು ವೀಣಾ ಅವರ ಅಕ್ಕನ ಮನೆಗೆ. ಹೌದು, ಊಟಕ್ಕೆ ಅಲ್ಲಿ ವ್ಯವಸ್ಥೆ ಮಾಡ್ಕೊಂಡಿದ್ರು, ಪಾಪ ಕಾಯ್ತಾಯಿದ್ರು. ನಾವು ಮಾರ್ಕೆಟಿಂದ ಡೈರೆಕ್ಟಾಗಿ ಅಲ್ಲಿಗೆ ಹೋದ್ವಿ. ಹೋಗಿ ಒಳ್ಳೆ ರೊಟ್ಟಿ ಊಟ ಮಾಡಿಕೊಂಡು ಅಲ್ಲಿಂದ ನಾವು ಹೊರಟ್ವಿ. ಹೊರಡೋಕ್ಕೆ ಮುಂಚೆ ವೀಣಾ ಅವರ ತಂಗಿಯ ಮನೆಗೂ ಕೂಡ ಹೋಗ್ಬಿಟ್ಟು ಅವ್ರ ಮನೆಯೂ ನೋಡಿಕೊಂಡು ಮಾತಾಡಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಜಸ್ಟ್ 1 ಅವರ್ ಜರ್ನಿ ಆಗಿರೋದ್ರಿಂದ ತುಂಬ ಹೆಕ್ಟಿಕ್ ಅಂತ ಅನಿಸಿಲ್ಲ. 1 ಅವರ್ ನಾವು ಬಂದು ಅಮ್ಮನಿಗೆ ಹರಿಹರ ಮನೆಗೆ ಹೋಗಿ ಅಮ್ಮನ ಬಿಟ್ಟು ದಾವಣಗೆರೆಗೆ ಬಂದು ವೀಣಾ ಅವ್ರನ್ನೆಲ್ಲ ಬಿಟ್ಬಿಟ್ಟು ಡ್ರಾಪ್ ಮಾಡಿ ಆಮೇಲೆ ನಾವು ನಮ್ಮ ಊರಿಗೆ ಬಂದು ತಲುಪೋಷ್ಟು
ಹಲೋ ವೀಣಾ.
ನಮಸ್ತೆ ಮ್ಯಾಮ್,
ಸೊ
ರಾತ್ರಿ ಆಯಿತು.
ಹಾಯ್.
ಈಗ ಮೆಣಸಿನ್ಕಾಯಿ ಮಾರ್ಕೆಟಿಂದ ಡೈರೆಕ್ಟಾಗಿ ಮನೆಗೆ ಬಂದಿದ್ದೀವಿ ಈಗ. ವೀಣಾ ಅವರ ಸಿಸ್ಟರ್. ಅಕ್ಕ ನಮಸ್ತೆ, ನಿಮ್ಮ ಹೆಸರು?
ಎಸ್, ನಮಸ್ತೆ. ನಾನು ರೇಖಾ ಅಂತ ಹೇಳಿ.
ರೇಖಾ. ಮದುವೆಗೆ ಎಷ್ಟು ವರ್ಷ ಆಯ್ತಕ್ಕ?
25 ವರ್ಷ ಆಯ್ತು.
25 ವರ್ಷದಿಂದ ಬ್ಯಾಡಗಿಯಲ್ಲೇ ಇರೋದು.
ಹೌದೌದು.
ಇವಳು ಅಕ್ಕ, ಇವಳು ನನ್ನ ತಂಗಿ.
ಹಾಗೆ ವೀಣಾ ಅವರ ಅಕ್ಕ ಮತ್ತೆ ತಂಗಿ. ವೀಣಾ ಅವರು 6 ಸಿಸ್ಟರ್ಸು. ಸೊ ಇನ್ನೂ 3 ಜನ ಬೇರೆ ಬೇರೆ ಕಡೆ ಇದ್ದಾರೆ. ಬ್ಯಾಡಗಿಯಲ್ಲಿ ಇವರಿಬ್ರು ಇರೋದ್ರಿಂದ ಇವತ್ತು ನಾವು ಇವರಿಬ್ರು ಭೇಟಿ ಮಾಡೋ ಒಂದು ಅವಕಾಶ ಸಿಕ್ತು. ಸೊ ಅಕ್ಕ, ಈಗ ನಾವೇನು ಬ್ಯಾಡಗಿ ಮೆಣಸಿನ್ಕಾಯಿ ನೋಡಕ್ಕಂತ ಬಂದಿದ್ದು ಅಕ್ಕ ಅವರ ಅಂಗಡಿಯಲ್ಲಿ, ಇವ್ರದ್ದು ಕೂಡ ಇದೆ. ಅಕ್ಕ ಅವರ ಹಸ್ಬೆಂಡ್ ಹತ್ರ ನಾವು ಇಷ್ಟು ತನಕ ಎಲ್ಲ ಮೆಣಸಿನ್ಕಾಯಿ ವೆರೈಟೀಸ್ ಎಲ್ಲ ಕೇಳಿದ್ದು. ಸರ್ ಒಂದೇ ಸರಿ ತಲೆ ಅಲ್ಲಾಡ್ಸಿರೋ, ನಾವು ಚೀಲ ಆದ್ರೆ ಕೊಡ್ತೀನಿ ಅಂತ ಅಂದ್ರು. ರಸಮ್ಗೆ, ಸಾರುಗಳಿಗೆ, ಸುಮಾರು ಚಟ್ನಿಗಳಿಗೆ ಒಗ್ಗರಣೆ ಹಾಕಕ್ಕೆ ನಮಗೆಲ್ಲ ಮೆಣಸಿನ್ಕಾಯಿ ಬೇಕು. ಆಮೇಲೆ ಖಾರ ಚಟ್ನಿ, ಕೆಂಪು ಚಟ್ನಿ ಅಂತ ಮಾಡ್ತೀವಿ, ಅವಾಗ ಒಣ ಮೆಣಸಿನ್ಕಾಯಿ ಬೇಕಾಗತ್ತೆ. ಅವ್ರು ನಿಮಗೆ ಪೋಸ್ಟ್ ಮೂಲಕ ಕಳಿಸ್ಕೊಡ್ತಾರೆ. 1 kg 2 kg ಎಷ್ಟು ಕೇಳ್ತೀರೋ ಅಷ್ಟು ಕಳಿಸ್ಕೊಡ್ತಾರೆ. ಹಾಗೆ ನಿಮಗೆ ವೆರೈಟಿ ಮೆಣಸಿನ್ಕಾಯಿ ನಾನು ನಿಮಗೆ ಹೇಳ್ತೀನಿ ಯಾವ್ಯಾವ್ದು ಅಂತ ನಿಮಗೆ ವಿಡಿಯೋ ಮೂಲಕ ತಿಳಿಸ್ತೀನಿ. ನಿಮಗೆ ಯಾವ್ದು ಬೇಕೋ ನೀವು ಅದನ್ನು ಕೇಳಿ ತರಿಸ್ಕೋಬೋದು. ಅಕ್ಕ, ಸೊ ಇನ್ಮೇಲೆ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಕಾಲ್ ಮಾಡ್ತಾರೆ, ರೆಸ್ಪಾಂಡ್ ಮಾಡಿ ಮೆಣಸಿನ್ಕಾಯಿ ಅದೇ ಕಳಿಸ್ಕೊಡ್ಬೇಕಾಗತ್ತೆ ನೀವು.
ಓಕೆ ಓಕೆ, ಸರಿ.
ಸೊ ವೀಣಾ, ಈಗ ನಿಮ್ಮ ಅಕ್ಕನಿಗೂ ಜವಾಬ್ದಾರಿ ಕೊಟ್ಟಿದ್ದೀರಾ ಇವಾಗ.
ಹಾಂ ಮ್ಯಾಮ್, ಡೆಫಿನೆಟ್ಲಿ ಡೆಫಿನೆಟ್ಲಿ ಮ್ಯಾಮ್, ಬೇಕು ಅಕ್ಕನಿಗೆ ಸಪೋರ್ಟ್ ಮಾಡಿ ಎಲ್ಲರೂ.
ಸೊ ಹೌದು
ಆ್ಯಂಡ್ ಖಾರದ್ದು ಡ್ರೈ ಚಟ್ನಿ ಆ ಥರದ್ದು ಏನೇ ಬೇಕಿದ್ರು ಅಕ್ಕ ಮಾಡಿಕೊಡ್ತಾರೆ.
ಹೌದು,
ಅದನ್ನೆಲ್ಲ ವಿಡಿಯೋ ಮಾಡಿ ಕಳಿಸ್ತೀವಿ.
ಹ್ಞೂ
ಸೊ ನಿಮ್ಗೆ ಏನು ಬೇಕಿದ್ರು ಮೆಣಸಿನ್ಕಾಯಿಗೆ ಸಂಬಂಧಪಟ್ಟಿದ್ದೆಲ್ಲ ಅಕ್ಕನ ಕಡೆ ಸಿಗುತ್ತೆ ಇನ್ಮೇಲೆ.
ಹಾಂ, ಸರಿ ಸರಿ.
ಹಾಗೆ thank you, thank you ma'am.
ಹಾಂ, thank you, thank you ಅಕ್ಕ, thank you, thank you. ಹಾಗೆ ಉಮಾ ಮೇಡಮು, ಓ ಖಾರ ನೀವು ನಾನು ಹೇಳ್ತೀನಿ ತಡಿ.
ಖಾರದ ಪುಡಿ.
ಉಮಾ ಮೇಡಮ್ ಅಂದ ತಕ್ಷಣ ನಮಗೆ ಕುಡ್ಸಿದ ಖಾರದ ಪುಡಿ ನೆನಪಾಗತ್ತೆ. ಉಮಾ ಮೇಡಮ್, ನಿಮ್ಗೆ ಇನ್ನೂ ಒಂದು ರಿಕ್ವೆಸ್ಟು. ನಾನು ಫಸ್ಟ್ ಟೈಮ್ ಬಂದಾಗ ತೋರಿಸಿದ್ರಿ, ಬಟ್ ಅದನ್ನ ಇವಾಗ ಸ್ಟಾಪ್ ಮಾಡ್ಬಿಟ್ಟಿದೆ. ನನಗೇನೆ ಜೀರಿಗೆ ಪುಡಿ ಬೇಕು, ಸ್ವಲ್ಪ ಮಾಡ್ಕೊಡಿ. ಯಾಕಂದ್ರೆ ನಾವೆಲ್ಲ ಬ್ಯುಸಿ, ಎಷ್ಟು ಬ್ಯುಸಿ ಇದೀವಿ ಅಂದ್ರೆ ಟೀ ಮಾಡ್ಕೊಳಕ್ಕೂ ಯಾರಾದ್ರೂ ಮಾಡ್ಕೊಟ್ರೆ ಆರಾಮಾಗಿ ಕುಡಿಬೋದಲ್ಲ ಅನ್ನೋ ಅಷ್ಟು ಬ್ಯುಸಿ ಇದ್ದೀವಿ. ಸ್ವಲ್ಪ ನೀವು ಧನಿಯಾ ಪೌಡ್ರ್, ಜೀರಿಗೆ ಪುಡಿ ಅಷ್ಟನ್ನು ಮಾತ್ರ ನಿಮ್ಮ ಜೊತೆ ಎಕ್ಸ್ಟ್ರಾ ಮಾಡಿದ್ರೆ ಸಪ್ರೇಟಾಗಿ ನಾವು ತಗೋಬೋದು.
ನೆಕ್ಸ್ಟ್ ಮಾಡ್ತೀನಿ ಮೇಡಮ್. ಅದು ಆರ್ಡ್ರ್ ಕೊಟ್ಟರೆ ಮಾಡ್ಕೊಡ್ತೀನಿ.
ಅಂದರೆ ಆರ್ಡ್ರ್ ಕೊಟ್ಟರೆ ಮಾಡ್ಕೊಡ್ತೀರಮ್ಮ? ಸರಿ, ನಾವು ಎಷ್ಟು ಕೇಳ್ತೀವೋ ಅಷ್ಟು ಆರ್ಡ್ರ್ ಕೊಟ್ಟರೆ ಮಾಡ್ಕೊಡ್ತೀರಾ.
ಅಷ್ಟು ಮಾಡ್ಕೊಡ್ತೀನಿ. ಹಾಂ, ಮಾಡಿ.
ಸರಿ ಮ್ಯಾಮ್, ಅದು ಒಂದು ಈ ಖಾರದ ಪುಡಿ ಜೊತೆಗೆ ಅದನ್ನು ಸೇರಿಸ್ಕೊಳ್ಳಿ ಇನ್ನು ಮುಂದಕ್ಕೆ. ಸೊ ನಮ್ಮ ಹಾಂ ತಗೊಳ್ಳೋದಂತ ಇನ್ಮೇಲೆ.
ಅದೇ ನಾನು ಮೆಣಸಿನ್ಕಾಯಿ ಇವ್ರ ಹತ್ರನೇ, ರೇಖಾ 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 ಅವ್ರ ಹತ್ರನೇ ಮೆಣಸಿನ್ಕಾಯಿ ಪರ್ಚೇಸ್ ಮಾಡೋದು ಬ್ಯಾಡಗಿಯಲ್ಲಿ.
ಹೌದು ಹೌದು ಹೌದು, ಹಾಂ
ನಾನು ಅದ್ರದ್ದು ಪೌಡ್ರ್ ಜೊತೆಗೆ ಈ ಜೀರಿಗೆ ಪುಡಿ, ಧನಿಯಾ ಪೌಡ್ರು.
ಹೌದು. ಸೊ ಇನ್ನೊಮ್ಮೆ ಕ್ಲಿಯರ್ ಮಾಡ್ತೀನಿ, ಖಾರದ ಪುಡಿ ಬೇಕು ಅಂದರೆ ಉಮಾ ಮೇಡಮ್ನ ಕಾಂಟ್ಯಾಕ್ಟ್ ಮಾಡಿ. ಮೆಣಸಿನ್ಕಾಯಿ ಬೇಕು, ಸೊ ಯಾರು ರೇಷನ್ ಅಂಗಡಿಯವ್ರು ಮೆಣಸಿನ್ಕಾಯಿ ಮಾರಕ್ಕೆ ಬೇಕು ಅಂದರೆ ಸರ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ಉಮಾ ಮೇಡಮ್ ಇನ್ಮೇಲೆ ಜೀರಿಗೆ ಪುಡಿ ಕೂಡ ಕೊಡ್ತಾರೆ. Thank you Uma ma'am.
Thank you.
ಅಮ್ಮ ಎಲ್ರಿಗೂ ಅಡ್ವೈಸ್ ಮಾಡ್ತಾಯಿದ್ರು, ಹೆಣ್ಮಕ್ಳು ಮನೇಲಿ ಕುತ್ಕೋಬೇಡಿ, ಖಾಲಿ ಕುತ್ಕೋಬೇಡಿ, ಏನಾದರೂ ಮಾಡ್ತಾಯಿರಿ, ಬ್ಯುಸಿ ಇರಿ, ಟೈಮ್ ವೇಸ್ಟ್ ಮಾಡಬೇಡಿ ಅಂತೆಲ್ಲ ಅಮ್ಮ ಹೇಳ್ಕೊಡ್ತಾಯಿದ್ರು ಅಲ್ಲಿ ನಿಂತ್ಕೊಂಡು. ಹಾಗೆ ನಾವು ಊರು ತಲುಪೋಷ್ಟ್ರಲ್ಲಿ ರಾತ್ರಿ 11 ಗಂಟೆ ಆಗಿತ್ತು. ಸೊ ನೀವು ಯೋಚನೆ ಮಾಡಿ, 11 ಗಂಟೆಗೆ ಬಂದು ಬೆಳಗ್ಗೆ ವೀಡಿಯೋ ಹಾಕಬೇಕಿತ್ತು, ಹಾಕೋಕ್ಕಾಗಲಿಲ್ಲ. ಅವಸರಕ್ಕೆ ಏನೇನೋ ಎಡಿಟಿಂಗ್ ಮಾಡಿ ಹಾಕೋಕ್ಕೆ ನನಗೂ ಇಷ್ಟ ಇರಲಿಲ್ಲ. ಹೀಗಾಗಿ ಈ ವಾರದಲ್ಲಿ ಒಂದು ವೀಡಿಯೋ ಕೂಡ ಮಿಸ್ ಆಯಿತು ನಂದು ಹಾಕೋದು.
ಹೆಂಗನ್ಸಮ್ಮ ಮೆಣಸಿನ್ಕಾಯಿ ಇದು APMC?
ಮಾರ್ಕೆಟ್ ತುಂಬಾ ಚೆನ್ನಾಗಿತ್ತಮ್ಮ. ಇನ್ನು ಕ್ಯಾಮ್ರಾ ಅದು ಡ್ರೋನ್ ತರ್ತಾರಲ್ಲ, ವೀಣವ್ರ ಅಕ್ಕ,
ಹಾ,
ಯೋಗ ಮೇಡಮ್ ಅಂತ ಹೇಳಿ.
ಯೋಗ ಮೇಡಮ್ ಅವ್ರ ಇವರು, ವೀಣವ್ರ ಬಾ ಈ ಕಡೆ ಬನ್ನಿ ಅವಳ ನೋಡ್ರಿ, ಇವ್ರ ತಂಗಿ
ಅವ್ರ ತಂಗಿ ನಾನು.
ಯೋಗ ಮಾಡಿ ಮಾಡಿ ವೀಣಾನೇ ತಂಗಿ ಎಲ್ಲರಿಗೂ.
ವೀಣಾ, ವೀಣನಿಂದ ಇವರಿಬ್ರು.
ಹಾ ಹಾ
ನಾನು ದೊಡ್ಡೋಳು.
ಈಗ ಇವ್ರನ್ನೆಲ್ಲ ಬಿಸ್ನೆಸ್ ಅಲ್ಲಿ ಬಿಸಿ ಮಾಡೋಣ ಅಂತ ಇದೀವಿ.
ಹ್ಮ್ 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 ಹೌದು
ಯಾಕೆ ಬಿಸ್ನೆಸ್ ಅಂತಲ್ಲ, ಏನ ಅವರು ಆಕ್ಟಿವಿಟೀಸ್ ತುಂಬಾ ಚೆನ್ನಾಗಿದೆ.
ಹೌದು.
ಅಕ್ಕರೇನ ಮೆಣಸಿನ್ಕಾಯಿನವ್ರು ಬಿಡ್ರಿ, ಅವ್ರು ಮೆಣಸಿನ್ಕಾಯಿನೇ ಮಾಡ್ಬೇಕು, ಅವ್ರು ಏನ್ ಬೇರೆ ಏನ್ ಮಾಡಕ್ ಬರಲ್ಲ.
ಹ್ಮ್.
ಇವಳು ತುಂಬಾ ಜಾಣೆದಾಳೆ, ನೋಡೋಣ ಏನ್ ಮಾಡ್ತಾಳೆ ಅಂತ ಅವಳನ್ನೇ ಕೇಳೋಣ. ಏನು ತುಂಬಾ ಜಾಣೆದಾಳೆ. ಖಾರದ ಪುಡಿ
ನಾವೀಗ ಮೆಣಸಿನ್ಕಾಯಿ ಮಾರ್ಕೆಟ್ಗೆ ಹೋಗಿದ್ವಲ್ಲ, ನಾನು ಹೇಳಿದೆ ಒಂದು 3 ಕಿಲೋಮೀಟರ್ ಇರ್ಬೋದು ಅಂತ. ಈಗ ರೂಪಾ ಅವ್ರ ಹಸ್ಬೆಂಡ್ ಹೇಳ್ತಾ ಇದ್ರು 30 ಕಿಲೋಮೀಟರ್ ಇದೆ ಅಂತೆ, ಖಾರದ ಪುಡಿ ಫ್ಯಾಕ್ಟ್ರಿ ಇದೆ ಅಂತೆ.
ಹ್ಮ್
ನನಗೆ ಕೇಳಿ ಆಶ್ಚರ್ಯ ಆಯ್ತು. 30 ಕಿಲೋಮೀಟರ್ ಅಂದ್ರೆ ಸಾಧ್ಯ ಇಲ್ದ್ರ ಮತ್ತೆ ನಮ್ಗೆ ನೋಡೋಕ್ಕೂ ಆಗಲ್ಲ ಒಂದಿನಕ್ಕೆ, ಅಷ್ಟು ದೊಡ್ಡ ಮಾರ್ಕೆಟು. ಇಲ್ಲಿ ಗುರುವಾರ ಮತ್ತೆ ಸೋಮವಾರ ಮಾರ್ಕೆಟೇ. ಇವತ್ತು ಮಾರ್ಕೆಟ್ ಡೇ ಆಗಿರೋದ್ರಿಂದ ಅಷ್ಟು ಜನ ರೈತರು, ಫುಲ್ಲು ಗಿಜಿಬಿಜಿ ರಶ್ ಇತ್ತು ಇವತ್ತು. ಅಷ್ಟೇ ಘಾಟ್ ಇತ್ತು. ನಮಗೆಲ್ಲ ಹೊಸದಿದು, ಯಾರೂ ಮಾಸ್ಕ್ ಹಾಕೊಂಡಿಲ್ಲ, ನಾವೇ 4 ಜನ ಮಾಸ್ಕ್ ಹಾಕೊಂಡಿದ್ದು.
ಇದು ಆಯಿಲಿಗೆ ಹೋಗುತ್ತೆ ಚಿಲ್ಲಿ, ಆಮೇಲೆ
ಹಾ
ಬಣ್ಣಕ್ಕೆ
ಲಿಪ್ಸ್ಟಿಕ್ ಮಾಡ್ತಾರೆ
ಹಾ ಹೌದು ಹೌದು
ಮಾಡ್ತಾರೆ, ಬಣ್ಣಕ್ಕೆ ಹೋಗುತ್ತೆ.
ಮೆಣಸಿನ್ಕಾಯಿಂದ.
ಹೌದು. ಹ್ಮ್.
ಆಮೇಲೆ ಇದು ಆಯಿಲ್ ಬಹಳ ಚೆನ್ನಾಗಿದೆ.
ಓ
ಮೆಣಸಿನ್ಕಾಯಿ ಆಯಿಲ್
ಹೌದು,
ಅದೇ.
ಬಹಳ ಒಳ್ಳೇದಿದೆ,
ಹ್ಮ್ ಹ್ಮ್.
ಒಂದು ಕಲರ್.
ಬಹಳ ಕಾಸ್ಟ್ಲಿ.
ಕಾಸ್ಟ್ಲಿ.
ಆಂಧ್ರದ ಮೆಣಸಿನ್ಕಾಯಿ ಜಾಸ್ತಿ ಬರುತ್ತೆ.
ಎರಡು ಕಣ್ಣು ಸಾಲದು ಮಾರ್ಕೆಟ್
ಹೌದಾ?
ಮಾರ್ಕೆಟ್ ನೋಡಕ್ಕೆ.
ಬಿಡ್ರಿ, ಮಾರ್ಕೆಟ್ ನೋಡಕ್ ಹೌದು, ಎರಡು ಕಣ್ಣು ಸಾಲದು.
20,000 ರೂಪಾಯಿ, 20,000 ಅಂದ್ರೆ ರೈತರೇ ಇರ್ತಾರಂತೆ.
ಅಬ್ಬಾ. ಹ್ಮ್ ಹ್ಮ್.
ಅವರೇ.
ಇವತ್ತು ಹೈಯೆಸ್ಟ್ ಅಂತಲ್ಲ, ಇವತ್ತು ಹೈಯೆಸ್ಟ್ ಮಾರ್ಕೆಟ್ ಅಂತ ಇವತ್ತು.
ಹಾ, ನೀವು ಇನ್ನೂ ಮೊನ್ನೆ ಗುರುವಾರ ಬರ್ಬೇಕಿತ್ತು.
ಹೌದು ಹೌದು, 2 ಲಕ್ಷ.
ನಮ್ದೇ 2000 ಚೀಲ ಇತ್ತು. ಒಂದ್
ಓ
ಮಾಮಂದ್ರ ಬಾಳ ಐತಿ.
ಹೆಜ್ಜೆ 2000 ಚೀಲ.
ಅಬ್ಬಾ ಅಬ್ಬಾ, 2000 ಚೀಲ.
ಇಲ್ಲಿ ಇವತ್ತು 1500 ಐತಿ. ಮೊನ್ನೆ 2000 ಚೀಲ.
ಹೌದು, ಹೇಳಿದ್ರು ಹೋದ ತಕ್ಷಣ.
ಗುರುವಾರ ಸೋಮವಾರ ಭಯಂಕರ ಇತ್ತು.
ಹ್ಮ್ ಹ್ಮ್
ನೀವ್ ಅವತ್ ಬಂದಿದ್ರೆ ಒಂದ್ ನಿಮಿಷನೂ ನಿಂತ್ಕೊಳಕ್ ಆಗ್ತಿದ್ದಿಲ್ಲ ಅಂಗಡಿ.
ಹ್ಮ್. ಅಮ್ಮ ಹೆಂಗಿದೆ ಊಟ?
ಸೂಪರ್ ಇದೆ ಅಮ್ಮ. ನೋಡು, ಅವರೆಕಾಳು ಪಲ್ಯ, ಪುಂಡಿ ಪಲ್ಯ, ಕರಿಂಡಿ, ಮೆತ್ತೆಕಾಳು ಹಿಂಡಿ,
ಹೌದು, ನೋಡ್ಬೋದಿಲ್ಲ, ಅವರೆಕಾಳು ಪಲ್ಯ ಇದೆ, ಇದು ಪುಂಡಿ ಪಲ್ಯ, ಪುಂಡಿ ಸೊಪ್ಪು, ಇದು ಪಾಯಸ, ಕರಿ ಹಿಂಡಿ, ಕೆಂಪಿಂಡಿ, ಚಟ್ನಿ ಪುಡಿ.
ಚಟ್ನಿ ಪುಡಿ, ಇನ್ನೊಂದು ಯಾವ್ದೋ ಹಿಂಡಿ ಐತವ
ಇದು ಕರಿದ ರೊಟ್ಟಿ. ರೊಟ್ಟಿನ ಜೋಳದ ರೊಟ್ಟಿನ ಎಣ್ಣೆಲಿ ಕರಿಯೋದು. ಇದು ಕರಿದ ರೊಟ್ಟಿ ನಮ್ಮ ಉತ್ತರ ಕರ್ನಾಟಕದ ಕಡೆ ಜಾಸ್ತಿ ಮಾಡೋದಿದು. ಸಕ್ಕತ್ತಾಗಿದೆ, ಒಳ್ಳೆ ಊಟ ಇವತ್ತು.
ನೋಡಿ, ಮೆಣಸಿನ್ಕಾಯಿಂದ 3 ಥರ ಚಟ್ನಿ.
ಹಾ,
ನೋಡಿ, ಮೆಣಸಿನ್ಕಾಯಿನ ಏನೇನಕ್ಕೆ ಬಳಸ್ತಾರೆ ಅಂತ ಅವ್ರ ಭಾವ ನಮ್ಗೆ ಹೇಳ್ತಾರೆ. ಆಯಿಲ್ ಮಾಡೋಕ್ಕೆ, ಚಿಲ್ಲಿ ಆಯಿಲ್ ಬೇರೆ ಕಂಟ್ರಿಗೆ ಹೋಗುತ್ತೆ, ಲಿಪ್ಸ್ಟಿಕ್ಕಲ್ಲಿ ಬಳಸ್ತಾರೆ ಕಲರ್ಗೋಸ್ಕರ. ಸೊ ಇವತ್ತಿನ ಈ vlog ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಿಮಗೆ ಈ ಅಂದರೆ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದೆ ಅಂತಂದರೆ ಲೈಕ್ ಮಾಡೋದನ್ನ ಮರಿಬೇಡಿ. ತುಂಬ ಜನಕ್ಕೆ ಗೊತ್ತಿರಲ್ಲ, ನಿಮ್ಮ ಮಕ್ಕಳಿಗೆಲ್ಲ ತೋರಿಸೋದನ್ನ ಮರಿಬೇಡಿ. ಈ ಥರ ಒಂದು ಅದ್ಭುತ ನಮ್ಮ ಕರ್ನಾಟಕದಲ್ಲಿದೆ ಅಂತ ಮಕ್ಕಳಿಗೂ ಕೂಡ ತಿಳ್ಕೊಬೇಕಲ್ವ. ಸೊ ಆದಷ್ಟು ನಮ್ಮ ಪ್ರಯತ್ನ ಒಳ್ಳೆಯದನ್ನು ನಿಮ್ಮ ಹತ್ರ ತಲುಪಿಸೋದೇ ಇರುತ್ತೆ. <laughs> ನಿಮ್ಮ ಪ್ರೋತ್ಸಾಹ ಹೀಗಿರಲಿ.
ಮತ್ತು ಆಲ್ರೆಡಿ
ಈ ಮೆಣಸಿನ್ಕಾಯಿ ಬಗ್ಗೆ ಮಾಹಿತಿ ಕೊಡ್ರಿ ಸರ್, ಏನೇನಕ್ಕೆ ಹೋಗುತ್ತೆ ಅಂತ.
ಇದು ಹೆಚ್ಚು ಕಡಿಮೆ ಆಯಿಲ್ ಜಾಸ್ತಿ ಹೋಗ್ತೈತೆ ರೀ.
ಆಯಿಲ್, ಚಿಲ್ಲಿ ಆಯಿಲ್ ನಮ್ಮ ಕಡೆ ಕಡಿಮೆ ಅಲ್ಲ ಸರ್, ಇಂಡಿಯಾದಲ್ಲಿ ಕಡಿಮೆ.
ತಿನ್ನಾಕ ಅದು ಎಕ್ಸ್ಪೋರ್ಟ್ ಆಗುತ್ತೆ, ಎಕ್ಸ್ಪೋರ್ಟ್ ಆಗ್ತೈತೆ ಒಂದನೇದ್ದು.
ಹಾ, ಕರೆಕ್ಟ್ ಕರೆಕ್ಟ್.
ಎರಡನೇದು ಇದು ಪೌಡ್ರು ಮತ್ತು ಆಯಿಲ್ಗೆ ಹೆಚ್ಚಿಗೆ ಹೋಗೋದು.
ಹ್ಮ್.
ಈ ಕಲರ್ ತೆಗಿತಾರೆ ಅದರಲ್ಲಿ.
ಓಕೆ. ಹ್ಮ್
ಈಗ ಏನು ಇದಕ್ಕೆ ಸಿರಪ್ಗೆ, ಅದಕ್ಕೆ ಲಿಪ್ಸ್ಟಿಕ್ಕಿಗೆ, ಸಿರಪ್ಗೆ, ಅದಕ್ಕೆ ನಂತರ ಡ್ರಿಂಕ್ಸ್ನಲ್ಲಿ ಹಾಕ್ತಾರಲ್ಲ ಕಲರ್, natural ಕಲರ್.
ಲಿಪ್ಸ್ಟಿಕ್ಕು ಮಾಡ್ತಾರೆ. ಓ ಹ್ಞೂ ಹ್ಞೂ
ಅದಕ್ಕೆ ಅಂದ್ರೆ ಇದು ಕೆಮಿಕಲ್ ಆದ್ನಂದ್ರೆ ಬಾಡಿ ಎಫೆಕ್ಟ್ ಆಗ್ತೈತೆ ಅಂತ ಈ ಕಲರ್ ಯೂಸ್ ಮಾಡ್ತಾರೆ. ಹೌದು ಹೌದು.
natural ಕಲರ್ ಅಂತ ಹೇಳಿ
ನೆಕ್ಸ್ಟ್ ಪೌಡ್ರಿಗೆ ಆದ್ರೂ ಇದು ಯೂಸ್ ಮಾಡೋದು ಎಕ್ಸ್ಪೋರ್ಟ್ ಮಾಡ್ತಾರೆ ಇದನ್ನ.
ಜಾಸ್ತಿ ಎಕ್ಸ್ಪೋರ್ಟ್ ಆಗುತ್ತೆ ಸರ್ ಮೆಣಸಿನ್ಕಾಯಿ?
ಆಗ್ತೈತೆ ಆಗ್ತೈತೆ, ಇಲ್ಲಿಂದ ಹೋಗ್ತೈತೆ ಹೆಚ್ಚು ಕಡಿಮೆ.
ಹ್ಞೂ. ಆಮೇಲೆ ನೀವು ಹೇಳಿದ್ರಿ ಎಲ್ಲೆಲ್ಲಿಂದ ಬರುತ್ತೆ ಮೆಣಸಿನ್ಕಾಯಿ ನಿಮ್ಮ ಮಾರ್ಕೆಟ್ಗೆ ಅಂತ.
ಆಂಧ್ರ ಆಂಧ್ರ ಗುಂಟೂರಿನಿಂದ, ಗುಂಟೂರು ನಿಯರ್ ಅಬೌಟ್ ಬರ್ತೈತಿ.
ಹ್ಞೂ
ಮಂತ್ರಾಲಯ, ರಾಯಚೂರು, ಗುಲ್ಬರ್ಗ, ನೆಕ್ಸ್ಟು ಈ ಕಡೆ ಚಳ್ಳಕೆರೆ ಹತ್ರ ಇದು ಐತಲ್ಲ, ಯಾವುದು, ಶಿವನಿ ಅಜ್ಜಂಪುರ,
ಹ್ಞೂ ಹ್ಞೂ ಹಾಂ ಹಾಂ ಹೌದು.
ಹಾಂ, ಶಿವನಿ ಅಜ್ಜಪ್ಪ, ಹೊಳಲ್ಕೆರೆ.
ಆ ಕಡೆಯಿಂದನೂ ಬರ್ತೈತೆ. ಹೌದು, ಹೊಳಲ್ಕೆರೆ, ಬಾಗಲಕೋಟೆ,
ಓ, ಥ್ರೂ ಔಟ್ ಕರ್ನಾಟಕ ಒಟ್ಟು ಈ ಮಾರ್ಕೆಟಿಗೆ ಬರ್ತಾವೆ ಮೆಣಸಿನ್ಕಾಯಿ.
ಔಟ್ ಆಫ್ ಸ್ಟೇಟಿಂದನೂ ಬರ್ತೈತೆ.
ಅಬ್ಬಾ. ಹ್ಞೂ
ಔಟ್ ಆಫ್ ಸ್ಟೇಟಿಂದ ಇಲ್ಲೇ ಬರ್ತೈತೆ.
ಬ್ಯಾಡಗಿ ಹೆಸರುವಾಸಲ್ಲ, ಎಲ್ಲ ಇಲ್ಲಿ
ಈಗ
ಹಾಂ.
ಬರುತ್ತೆ.
ಸೆಕೆಂಡ್ ಲಾರ್ಜೆಸ್ಟ್ ಮಾರ್ಕೆಟ್ ವರ್ಲ್ಡಲ್ಲಿ ಮಿರ್ಚಿ ಮಾರ್ಕೆಟ್ನಲ್ಲಿದೆ.
ಹ್ಞೂ ಫಸ್ಟು ಯಾವುದು?
ಫಸ್ಟ್ ಗುಂಟೂರು, ಹೌದು, ಸೆಕೆಂಡ್ ಬ್ಯಾಡಗಿ.
ಗುಂಟೂರು. ಓ ಸರ್, ಎಷ್ಟು ಎಕರೆ ಇರ್ಬೋದು ಸರ್ ನಿಮ್ಮದು ಮಾರ್ಕೆಟ್?
ಸುಮಾರು 150 ಎಕರೆ ಮೇಲೆ ಆಗ್ತದೆ.
ಅಬ್ಬಾ. ಹ್ಞೂ. ಫ್ಯಾಕ್ಟ್ರಿ ಬೇರೆ ಇದೆ ಅಂತೆ ಖಾರದ ಪುಡಿದು.
ಹ್ಞೂ ರೀ, ಫ್ಯಾಕ್ಟ್ರಿ ಭಾಳ ಅದಾವೆ ರೀ.
ಹ್ಞೂ.
ಸುಮಾರು ಒಂದು 60ರಿಂದ 70 ಫ್ಯಾಕ್ಟ್ರಿ ಆಗ್ತವೆ ರೀ.
ಓ, ಅಂದರೆ ಇಲ್ಲಿ ಮೆಣಸಿನ್ಕಾಯಿ ಅಷ್ಟೇ ಮಾರಲ್ಲ, ಖಾರದ ಪುಡಿನೂ ಕಳಿಸ್ತಾರೆ.
ಪೌಡರ್ ಮೇನ್ ಇರೋದು.
ಹಾಂ ಹಾಂ,
ಮತ್ತು ಹೆಚ್ಚು ಕಡಿಮೆ ಕೋಲ್ಡ್ ಸ್ಟೋರೇಜ್ ಒಂದು 30ರಿಂದ 40 ಕೋಲ್ಡ್ ಸ್ಟೋರೇಜ್.
ಹೌದಾ?
ಹೌದು,
ಹ್ಞೂ.
ಸ್ಟಾಕ್ ಭಾಳ ಆಗ್ತದೆ.
ನೀವೇನು ಹಾಕಲ್ವಾ ಕೋಲ್ಡ್ ಸ್ಟೋರೇಜಿಗೆ?
ಇಡ್ತದೆ, ಸ್ಟಾಕ್ ಇಡೋದು ಇರ್ತದೆ.
ಇಡ್ತೀರಾ? ಅಂದರೆ ವರ್ಷ ಪೂರ್ತಿ ಇರಬೇಕಲ್ಲ.
ವರ್ಷ ಪೂರ್ತಿ ಇರ್ಬೇಕಲ್ರಿ. ನಂತರ ಹೆಚ್ಚು ಕಡಿಮೆ 12 ತಿಂಗಳದು ವ್ಯಾಪಾರ ಆಗ್ತೈತೆ ರೀ ಇಲ್ಲಿ.
ಹೌದಾ? ಹ್ಞೂ.
ಹೌದು ಹೌದು,
ಈಗ ನಾವು ಒಂದು 6 ತಿಂಗಳು ಬಿಟ್ಟು ಸೋಮವಾರ ಬಂದರೆ ಹಿಂಗೆ ಇರುತ್ತಾ ಮಾರ್ಕೆಟು?
ಸಿಗ್ತವೆ. ಆ ಮಾರ್ಕೆಟ್ ಈ ಪ್ರಮಾಣ ಇರೋದಿಲ್ಲ ರೀ, ಕಡಿಮೆ ಇರ್ತೈತಿ.
ಹಾಂ, ಸಿಗುತ್ತೆ ನಮಗೆ ಒಟ್ಟು.
ಊಟ ಮುಗಿಸಿ ಅಲ್ಲಿಂದ ಹೊರಟ್ವಿ. ಎಲ್ಲರೂ ಮೆಣಸಿನ್ಕಾಯಿ ಎಲ್ಲ ತೊಗೊಂಡಿದ್ವಿ, ಆ ಪ್ಯಾಕೆಟ್ಗಳು ಎಲ್ಲ ತೊಗೊಂಡು ನಾವು ಅಲ್ಲಿಂದ ಹೊರಟ್ವಿ. ಏನಂದರೆ ತುಂಬ ಖುಷಿ ಆಗುತ್ತೆ. ಎಲ್ಲೋ ಒಂದು ಕಡೆ ಸುತ್ತ ನೋಡಿದಾಗ ರಿಲೇಟಿವೇ ಆಗಿಬಿಡ್ತಾರೆ ಇವರು ದೂರದಿಂದ, ನಮಗೆ ಬಟ್ ಪರಿಚಯ ಇರಲಿಲ್ಲ. ಅವರು ಅವರ ನುಗ್ಗೆಕಾಯಿ ಸಿಕ್ತು ಅಂತ ಅದನ್ನು ಕೂಡ ತಂದು ಕೊಟ್ಟರು. ಹಾಗೆ ಎಲ್ಲರೂ ಒಂದು ಫೋಟೋನ ತೆಗೆಸ್ಕೊಂಡು ಅಲ್ಲಿಂದ ಹೊರಟ್ವಿ. Thank you for watching my channel. Thank you.